ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇವತ್ತು ನಾವು PKW kitchen ವೇರಲ್ಲಿ ವಿಡಿಯೋ ಮಾಡ್ತಾ ಇದ್ದೀವಿ. ಇದಿರೋದು R.R.Nagar BEML ಲೇಔಟ್ನಲ್ಲಿ. ಅಡ್ರೆಸ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ತುಂಬಾ ಬ್ಯೂಟಿಫುಲ್ ಕಲೆಕ್ಷನ್ ಈ ಶಾಪಲ್ಲಿ ನಿಮಗೆ ಸಿಗುತ್ತೆ. ಎಲ್ಲ ಯೂನಿಕ್ ಕಲೆಕ್ಷನ್, ಯೂನಿಕ್ ಡಿಸೈನ್ಸ್ ಅಂತಲೇ ಹೇಳ್ಬೋದು. ಈ ಶಾಪ್ನ ವಿಶೇಷತೆ ಏನಂದರೆ ತುಂಬ ನೀಟಾಗಿ ಜೋಡಿಸಿದ್ದಾರೆ. ಮೊದಲನೇದಾಗಿ ನೋಡಿ ಎಷ್ಟು ಚೆನ್ನಾಗಿ ಜೋಡಿಸಿದ್ದಾರೆ ಅಂತ. ನೀವು ಹೋಗಿದ ತಕ್ಷಣ ನಿಮಗೆ ಕೈ ಹಾಕಿದ ತಕ್ಷಣ ಸಾಮಾನುಗಳು ಸಿಗುತ್ತೆ, ಹುಡ್ಕೋ ಅಷ್ಟೇ ಇರೋದಿಲ್ಲ. ಎಲ್ಲನೂ ತುಂಬ ಚಕ್ಕವಾಗಿ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಅದು ಬ್ರಾಸ್ ಇರ್ಬೋದು, ಕಾಪರ್ ಇರ್ಬೋದು, ಸ್ಟೀಲ್ ಇರ್ಬೋದು, ಪ್ರತಿಯೊಂದನ್ನು ನೀಟಾಗಿ ಜೋಡಿಸಿದ್ದಾರೆ ಮೊದಲನೇದು. ಎರಡನೇದು ಏನಂತಂದರೆ, ಇವಾಗ ಒಂದು ತಟ್ಟೆ ಬೇಕು ಅಂತ ನಾವು ಈ ಶಾಪ್ಗೆ ಹೋದರೆ ಇಲ್ಲಿ ಒಂದು ಡಿಸೈನ್ ಅಲ್ಲ, 10 ಡಿಸೈನ್ ಅಲ್ಲ, ಒಂದು 100 ಡಿಸೈನ್ ತಟ್ಟೆಗಳು ಈ ಶಾಪಲ್ಲಿ ನಿಮಗೆ ಸಿಗುತ್ತೆ. ಅದೇ ಥರ ಕಟೋರೀಸ್ ಇರ್ಬೋದು, ಏರ್ಟೈಟ್ ಕಂಟೈನರ್ಸ್ ಇರ್ಬೋದು, ಪಾತ್ರೆಗಳಿರ್ಬೋದು, ಕುಕ್ವೇರ್ಸ್ ಇರ್ಬೋದು, ಪ್ರತಿಯೊಂದರಲ್ಲೂ different shapes, sizes, different designs ಕೂಡ ಈ ಶಾಪಲ್ಲಿ ಸಿಗುತ್ತೆ. ಆದ್ದರಿಂದ ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಟೋಪ್ಸಾ?
ಹೌದು ಮ್ಯಾಮ್.
ಏನು ಪ್ರೈಸ್ ಇದೆ ಇದೆಲ್ಲ?
ಇದೆಲ್ಲ ಈಗ ಇದು ನೋಡು, 12 size ಡಿಸ್ಕೌಂಟ್ ಪ್ರೈಸ್ ಹಾಂ, ಕೊಡ್ತಾರೆ ಮ್ಯಾಮ್.
MRP 425 ಇದೆ. ಡಿಸ್ಕೌಂಟ್ ಪ್ರೈಸ್ 361 ಕೊಡ್ತಾ ಇದ್ದೀರಾ. ಒಟ್ಟಿದಲ್ಲಿ ಎಷ್ಟು ಸೈಜಸ್ ಇದೆ?
ಇದು 7 ಸೈಜ್ನಿಂದ 20 ಸೈಜ್ ತನಕ ಇರುತ್ತೆ.
ಹಾಂ, 7 ಇಂದ 20ವರೆಗೂ ಸಿಗುತ್ತೆ.
ಹಾಂ, ಸಿಕ್ಕುತ್ತೆ.
ಅಂದರೆ ಒಂದು 10 ಪೀಸ್ ಸಿಗುತ್ತಾ? 10 ಸೈಜ್ ಸಿಗುತ್ತೆ.
ಹಾಂ, ಸಿಕ್ಕುತ್ತೆ.
ಓಕೆ.
ಹಾಂ, ಸಿಕ್ಕುತ್ತೆ ಮ್ಯಾಮ್.
ಇದು ಚಿಕ್ಕ ಸೈಜ್ ಕೂಡ ಸಿಗುತ್ತಲ್ಲ?
ಇಲ್ಲ, ಹಾಂ, ಚಿಕ್ಕ ಸೈಜ್ನಿಂದ ಸಿಕ್ಕುತ್ತೆ. ಸ್ಟಾರ್ಟಿಂಗ್ 7.
ಇದು 115 ಇದೆ ರೇಟು.
ಹ್ಞೂ,
ಡಿಸ್ಕೌಂಟ್ ಪ್ರೈಸು 97 ರುಪೀಸ್ ಇದೆ. ನೋಡಿ, ಇದು ಚಿಕ್ಕ ಸೈಜ್ ಇದೆ.
ಹೌದು. ಹಾಂ, ನೆಕ್ಸ್ಟ್ ಸೈಜ್ನಿಂದ 10 ಪೀಸ್ ತನಕ ಸಿಕ್ಕುತ್ತೆ.
ಅದು ನೆಕ್ಸ್ಟ್ ಸೈಜ್ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಓಕೆ, ಇಷ್ಟು ಇದೆ ಟೋಪ್ಸ್ ನೋಡಿ, ಎಷ್ಟೊಂದು ಟೋಪ್ಸ್ ಇದೆ ಇಲ್ಲೆಲ್ಲ.
ಹ್ಞೂ,
ಯಾವ ಬ್ರ್ಯಾಂಡ್ ಇದೆಲ್ಲ?
ಇದು Aristo brand ma'am.
Aristo brand.
ಹ್ಞೂ, ಅದು ಕೋಕೋನಟ್ಟು ಸಿಕ್ಕುತ್ತೆ.
Coconut ಸಿಗುತ್ತೆ. ಓಕೆ, ಕೋಕೋನಟ್ಟು 657 ಇದೆ ರೇಟು.
ಹ್ಞೂ,
ಆಫ್ಟರ್ ಡಿಸ್ಕೌಂಟ್ 558 ಆಗುತ್ತೆ.
ಹೌದು.
ಇದ್ಯಾವುದಿದು? ಎನ್ಸಿಸ್ ಅಂದರೆ
ಅದು ಬ್ರ್ಯಾಂಡ್ ಹೆಸರು ಮ್ಯಾಮ್, ಬ್ರ್ಯಾಂಡ್.
ಅದೊಂದು ಬ್ರ್ಯಾಂಡಾ? ಇದು ಚೆನ್ನಾಗಿದೆ ಸ್ಟೀಲ್ ಎಲ್ಲ.
ಹಾಂ, ಚೆನ್ನಾಗೈತೆ, ಕ್ವಾಲಿಟಿ ಚೆನ್ನಾಗೈತೆ.
ನೋಡಿ, ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ.
ಹ್ಞೂ
ಇಂಡಕ್ಷನ್ಗೂ ಆಗುತ್ತೆ. ಸ್ಯಾಂಡ್ವಿಚ್ ಬಾಟಮ್ ಇದೆ ಇದರಲ್ಲಿ.
ಹ್ಞೂ,
ಇದ್ರ ರೇಟ್ ಬಂದು 225 ಇದೆ. ಆಫ್ಟರ್ ಡಿಸ್ಕೌಂಟ್ 191 ರುಪೀಸಿಗೆ ಕೊಡ್ತಾ ಇದ್ದಾರೆ.
ಹೌದು, ಸಿಕ್ಕುತ್ತೆ.
ಒಟ್ಟಿದಲ್ಲಿ 3 ಸೈಜ್ ಸಿಗುತ್ತೆ. ಹೆವಿ ಇದೆ, ತುಂಬ ಹೆವಿ ಇದೆ ಇದೆಲ್ಲ. ಇದು ಹಾಲು ಕಾಯಿಸೋದಕ್ಕೆ, ಸಾಂಬಾರು ಮಾಡೋದಕ್ಕೆ ತುಂಬಾ ಚೆನ್ನಾಗಿದೆ ಎಲ್ಲಾನು.
ಮಾಡೋಕ್ಕೆ ಚೆನ್ನಾಗಿದೆ.
ಕೋಕೋನಟ್ ಸಿಗುತ್ತೆ, ಅರಿಸ್ಟೋ ಸಿಗುತ್ತೆ, ಎನ್ಸಿಸ್ ಕೂಡ ಸಿಗುತ್ತೆ. ಇದೆಲ್ಲ ಕೋಕೋನಟ್ ಬ್ರ್ಯಾಂಡು. ಇದೆಲ್ಲ ರೆಗ್ಯುಲರ್ ಟೋಪ್ಸ್ ನೋಡಿ, ಎಷ್ಟು ದೊಡ್ಡ ಸೈಜ್ ಎಲ್ಲ ಸಿಗುತ್ತೆ. ಎಲ್ಲ ಅರಿಸ್ಟೋ ಬ್ರ್ಯಾಂಡ್ ಇದೆ, ಎನ್ಸಿಸ್ ಇದೆ. ಇದೆಲ್ಲ ತುಂಬಾ ದೊಡ್ಡ ದೊಡ್ಡದು, ಸಾಂಬಾರ್ ಮಾಡ್ಕೊಳ್ಳೋದಕ್ಕೆ, ಬಿರಿಯಾನಿ ಮಾಡೋದಕ್ಕೆ.
ಆಮೇಲೆ ಕಾಪರ್
ಕಾಪರ್ ಬಾಟಮ್ ಸಿಗುತ್ತಾ? ಹಾಂ, ನೋಡಿ, ಕಾಪರ್ ಬಾಟಮ್ ಎಷ್ಟು ಸೈಜಸ್ ಇದೆ.
ಬಾಟಮ್ದು ಸಿಗುತ್ತೆ.
ಇಷ್ಟು ಚಿಕ್ಕ ಸೈಜಿಂದ
ಸ್ಟಾರ್ಟಿಂಗ್ನಿಂದ ಸಿಕ್ಕುತ್ತೆ, 24 ಸೈಜ್ ತನಕ ಸಿಕ್ಕುತ್ತೆ.
ಇದು ರೇಟು 125 ಇದೆ. ಆಫ್ಟರ್ ಡಿಸ್ಕೌಂಟ್ 106 ರುಪೀಸ್ ಇದೆ.
ಹ್ಞೂ,
ಇಷ್ಟು ಚಿಕ್ಕ ಸೈಜಿಂದ ಇಷ್ಟು ದೊಡ್ಡ ಸೈಜ್ ಒಟ್ಟು ಒಂದು 15 ಸೈಜ್ ಇದೆ ಇದರೊಳಗಡೆ.
ಹಾಂ,
15 ಸೈಜ್ ಸಿಗುತ್ತೆ.
ಇದೆಲ್ಲ ಕೊಳಗಗಳ?
ಹಾಂ ಮ್ಯಾಮ್.
ಹಾಂ
ಹಾಲು ಕಾಯ್ಸೋಕ್ಕೆ, ಹಾಲು ಸಾಂಬಾರು ಮಾಡ್ಕೊಳ್ಳೋಕ್ಕೆ, ಸಾಂಬಾರು ಸ್ಟೋರ್ ಮಾಡ್ಕೊಳ್ಳೋಕ್ಕೆ ಎಲ್ಲ ಆಗುತ್ತೆ, ಎಲ್ಲ ಆಗುತ್ತೆ.
ಹಾಂ ಹ್ಞೂ ಹ್ಞೂ ಎಲ್ಲ ಆಗುತ್ತೆ. ಹಾಂ, ಒಟ್ಟು ಎಷ್ಟು ಸೈಜ್ ಇದೆ ಇದರಲ್ಲಿ?
ಇದು ಫಸ್ಟ್ನಿಂದ ಸ್ಟಾರ್ಟ್ ಆಗುತ್ತೆ ಮ್ಯಾಮ್.
ಹಾಂ,
ಇದು ಸೈಜು 4ನಿಂದ ಸ್ಟಾರ್ಟ್ ಆಗುತ್ತೆ,
4ಇಂದ ಹಾಂ ಸ್ಟಾರ್ಟ್ ಆಗುತ್ತೆ.
ಒಂದು 10ದಾಗ ಸಿಗ್ಬೋದು.
10 ಸೈಜ್ವರೆಗೂ ಸಿಗುತ್ತೆ.
ಹಾಂ,
ಓಕೆ. ನೋಡಿ, ಇದು ಹ್ಯಾಮರ್ ಡಿಸೈನ್ ಪಾತ್ರೆಗಳು ತುಂಬಾನೇ ಚೆನ್ನಾಗಿದೆ.
ಆಮೇಲೆ
ಕೊಳಗ ಟೈಪ್ ಇದೆ, ಬಟ್ ಫುಲ್ ಕೊಳಗಲ್ಲ, ಪಾತ್ರೆನಲ್ಲ ಕೊಳಗೋನಲ್ಲ, ಮಧ್ಯದಲ್ಲಿದೆ.
ಹಾಂ
ಇದು ತುಂಬಾನೇ ಚೆನ್ನಾಗಿದೆ. ಇದ್ರ ರೇಟ್ ಬಂದು 295 ಇದೆ. ಆಫ್ಟರ್ ಡಿಸ್ಕೌಂಟ್ 250ಗೆ ಕೊಡ್ತಾ ಇದ್ದಾರೆ. ಇದು ಚಿಕ್ಕ ಸೈಜ್ ಆಯ್ತು. ಇದು ನೋಡಿ, ಚಿಕ್ಕ ಸೈಜ್ ಇಂದ ಸ್ಟಾರ್ಟ್ ಆಗುತ್ತೆ.
ಚಿಕ್ಕ ಸೈಜ್. ಹಾಂ, ಹ್ಞೂ, ಅದು ಲಾಸ್ಟ್ ಸೈಜ್ ಅಷ್ಟೇ ಮ್ಯಾಮ್, ಇದು ಅಷ್ಟೇ ಲಾಸ್ಟ್ ಸೈಜ್.
ಇದು ಲಾರ್ಜ್ ಸೈಜ್ ಯಾವ್ದಿದೆ ಅಮ್ಮ? ಹಾ, ಇದೆ 2-3 ಸಿಗುತ್ತೆ ಅಷ್ಟೇನಾ?
ಹಾಂ, 2-3 ಸಿಕ್ಕುತ್ತೆ ಅಷ್ಟೇ.
ಓಕೆ, ನೋಡಿ ಇಷ್ಟು ಸೈಜ್ ಸಿಗುತ್ತೆ ಇದು. ಕೋಕೋನಟ್ ಬ್ರ್ಯಾಂಡ್ ಕೊಳಗ ಇದು.
ಹಾಂ ಮ್ಯಾಮ್, ಕೋಕೋನಟ್ ಬ್ರ್ಯಾಂಡು.
ಚಿಕ್ಕ ಸೈಜ್ ಯಾವ್ದಿದೆ ತೋರಿಸಿ.
ಇದು ಚಿಕ್ಕ ಸೈಜ್.
ಇದು ಚಿಕ್ಕ ಸೈಜಾ? ಇಲ್ಲ ಬೇರೆ ಡಿಸೈನ್ ಆಯ್ತು ಇದು.
ಹ್ಞೂ,
ಇದು ಬೇರೆ ಪ್ಲೈನ್ ಇದೆ ಇದು.
ಇಲ್ಲ, ಇದು ಪ್ಲೈನು, ಅದು
ಹಾ, ಇದು ಚಿಕ್ಕದು. ಹಾ, ಇದು ಹಾಲು ಕಾಯಿಸೋದಕ್ಕೆ ತುಂಬಾ ಚೆನ್ನಾಗಿದೆ.
ಹಾಲು ಕಾಯ್ಸೋಕ್ಕೆ, ನೀರು ಸ್ಟೋರ್ ಮಾಡ್ಕೊಳ್ಳೋಕೆ, ಸಾಂಬಾರು ಮಾಡ್ಕೊಳ್ಳೋಕ್ಕೆ ಎಲ್ಲ.
ಸಾಂಬಾರ್ ಹಾಕಿ ಸರ್ವ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಒಟ್ಟು ಎಷ್ಟು ಸೈಜ್ ಇದೆ ಇದರಲ್ಲಿ?
ಇದರಲ್ಲಿ 5-6 ಸಿಗುತ್ತೆ ಮ್ಯಾಮ್.
ಓಕೆ. ಏನು ಪ್ರೈಸ್ ಇದೆ ಇದು ಚಿಕ್ಕದು?
ಮ್ಯಾಮ್, ಇದು ಬಂದು MRP 806, discount price 685 ಕೊಡ್ತೀನಿ.
ಹಾಂ ಹಾಂ, 85 ಇದೆ. ಇದು ಅದೆಲ್ಲ ಸೇಮಾ? ಸ್ವಲ್ಪ ದೊಡ್ಡ ಸೈಜ್ ಇದು.
ಹಾಂ, ಸೇಮು.
ಹಾಂ, ದೊಡ್ಡ ಸೈಜ್ ಇದೆ ಕೊಳಗೆ ನೋಡಿ. ಇದು ರೇಟ್ ಬಂದು 498 ಇದೆ. ಆಫ್ಟರ್ ಡಿಸ್ಕೌಂಟ್ 423 ಕೊಡ್ತಾ ಇದ್ದಾರೆ.
ಇದು ಕೋಕೋನಟ್ ಬ್ರ್ಯಾಂಡ್.
ಇದು ದೊಡ್ಡದು 806 ಇದೆ, 685 ಸೈಜು. ಇದು ದೊಡ್ಡ ಸೈಜ್ ಇದೆ, ಇದು ಲಾರ್ಜ್ ಸೈಜ್ ಇದೆ. ಇದೆಲ್ಲ ಪಾತ್ರೆಗಳು.
ಹ್ಞೂ, ಪಾತ್ರೆಗಳು ಸಾಂಬಾರು ಮಾಡ್ಬೋದು, ಸ್ಟೋರ್ ಮಾಡ್ಕೋಬೋದು, ಹಾಲೂ ಹಾಕೋಬೋದು, ಅದರೆಲ್ಲ ಹಾಲೂ ಕಾಯಿಸ್ಕೋಬೋದು.
ಹ್ಞೂ ಹ್ಞೂ ತುಂಬ ಚೆನ್ನಾಗಿದೆ. ಚೆನ್ನಾಗಿದೆ. ಇದು ಡಿಸ್ಕೌಂಟ್ ಪ್ರೈಸು 446.
ಹ್ಞೂ,
ಇದು ನೋಡಿ ತುಂಬಾ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಮಿರರ್ ಫಿನಿಶಿಂಗ್ ಇದೆ ಪಾತ್ರೆಗಳೆಲ್ಲ ತುಂಬಾ ಚೆನ್ನಾಗಿದೆ. ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದ್ರ ರೇಟ್ 295 ಇದೆ.
ರೇಟಿಂಗ್ ಮ್ಯಾಮ್, ಇದು ಸೈಜು 20 ಡೂಲೆಕ್ಸ್ ಅಂತ.
ಹಾಂ
ಇದು ಬಂದು MRP ಬಂದು 295, ಡಿಸ್ಕೌಂಟ್ ಪ್ರೈಸ್ 250 ಕೊಡ್ತೀನಿ.
ಹ್ಞೂ
ಅದ್ರ ಮೇಲೆ ನೆಕ್ಸ್ಟ್ ಸೈಜು MRP 395, discount price 335 ಕೊಡ್ತೀನಿ.
ಹಾಂ ಓಕೆ.
ಅದರಲ್ಲಿ ನೆಕ್ಸ್ಟ್ ಸೈಜ್ ಸಿಗ್ತಾ ಇರುತ್ತೆ.
ಹಾಂ, ಸಿಗತ್ತೆ.
ನಿಮ್ಗೆ ఏ ಸೈಜ್ ಬೇಕಾದರೆ ಆ ಸೈಜ್ ಸಿಗುತ್ತೆ.
ದೊಡ್ಡದು ಎಷ್ಟಾಗುತ್ತೆ? ದೊಡ್ಡದು ಆಫ್ಟರ್ ಡಿಸ್ಕೌಂಟ್ 573 ಇದೆ.
ಹಾಂ, ಹೌದು, ಅಷ್ಟೇ. ಆಫ್ಟರ್ ಡಿಸ್ಕೌಂಟ್.
ಚೆನ್ನಾಗಿದೆ ಪಾತ್ರೆ, ತುಂಬ ಚೆನ್ನಾಗಿದೆ. ಇದು ನೋಡಿ ಹ್ಯಾಮರ್ ಪಾತ್ರೆ ತುಂಬಾ ಚೆನ್ನಾಗಿದೆ. ತುಂಬ ಹೆವಿ ಇದೆ ಇದು. ಇದು ಸ್ಟಾರ್ಟಿಂಗ್ ಕ್ವಾಲಿಟಿ ಚೆನ್ನಾಗಿದೆಯಾ ಇದು?
ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ.
ಇದ್ರ ರೇಟ್ ಬಂದು ಆಫ್ಟರ್ ಡಿಸ್ಕೌಂಟ್ 335 ಇದೆ.
ಹ್ಞೂ
ಚಿಕ್ಕ ಸೈಜ್ 335 ಇದೆ. ದೊಡ್ಡದು ನೋಡಿ ಎಷ್ಟಿದೆ ಅಂತ.
ಮ್ಯಾಮ್, ದೊಡ್ಡದು ಬಂದು 552 discount price after.
52 after discount. Okay, ನೀವು ಆಫ್ಟರ್ ಡಿಸ್ಕೌಂಟೇ ಹೇಳ್ಬಿಡಿ ಎಲ್ಲ. ಇದು ನೋಡಿ ಪ್ಲೈನ್ ಪಾತ್ರೆಗಳು ತುಂಬಾನೇ ಚೆನ್ನಾಗಿದೆ ಇದು. ಇದು ಪಾತ್ರೆನ ತಾನೆ?
ಹಾಂ, ಪಾತ್ರೆನೇ ಮ್ಯಾಮ್.
ತುಂಬ ಚೆನ್ನಾಗಿದೆ ನೋಡಿ, ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಪ್ರೀಮಿಯಂ ಅಂತ ಬ್ರ್ಯಾಂಡು.
ಹಾಂ, ಪ್ರೀಮಿಯಂ ಬ್ರ್ಯಾಂಡ್ ಇದು.
ಹ್ಞೂ,
ಹಾಂ, ಇದ್ರ ರೇಟು 250ಯಿಂದ ಸ್ಟಾರ್ಟ್ ಆಗುತ್ತೆ.
ಲಾಸ್ಟ್ ಬಂದು, ಲಾಸ್ಟ್ ನೋಡಿ ರೇಟ್ ಎಷ್ಟಿದೆ ಅಂತ.
ಮ್ಯಾಮ್, ಲಾಸ್ಟ್ ಬಂದು 744.
ಸೆವೆನ್ ನೋಡಿ, ಇಷ್ಟು ದೊಡ್ಡ ಪಾತ್ರೆ 744ಗೆ ಕೊಡ್ತಾ ಇದ್ದಾರೆ.
740.
ತೆಗೀರಿ ಇದು.
ಕ್ವಾಲಿಟಿನೂ ಚೆನ್ನಾಗೈತೆ.
ಇದೆಲ್ಲ ಹಂಗೆ ಇಟ್ಕೊಳ್ಳಿ, ನಾನು ಎತ್ಕೊಂತೀನಿ ಇದನ್ನ. ನೋಡಿ ಎಷ್ಟು ದೊಡ್ಡದಿದೆ ಇದೆಲ್ಲ. ಇದೆಲ್ಲ ಕಾಪರ್ ಬಾಟಮ್ ಪಾತ್ರೆಗಳು.
ಕಾಪರ್ ಬಾಟಮ್.
ಇದು ಚಿಕ್ಕ ಸೈಜು, 335 ಇಂದ ಸ್ಟಾರ್ಟ್ ಆಗುತ್ತೆ ರೇಟು.
ಚಿಕ್ಕ ಸೈಜು
ದೊಡ್ಡದೆಷ್ಟು ನೋಡಿ ರೇಟು?
ಮ್ಯಾಮ್, ದೊಡ್ಡದಾಗುತ್ತೆ 845 discount price.
845 ಆಗುತ್ತೆ. Okay, ಹಾಂ. ಇದೆಲ್ಲ ಎಂಬೇಜೆ ಕಂಪ್ನಿನಾ?
ಹ್ಞೂ
ಹಾಂ, 1496 ಇದೆ ದೊಡ್ಡ ಸೈಜು. ಚಿಕ್ಕದು 275 ಇದೆ.
ಹ್ಞೂ ಇದೆಲ್ಲ ಸರ್ವಿಂಗ್ ಬೌಲ್.
ಇದೆಲ್ಲ ಚಿಕ್ಕ ಚಿಕ್ಕ ಸರ್ವಿಂಗ್ ಬೌಲ್ಗಳು. ತುಂಬ ಚೆನ್ನಾಗಿದೆ.
ಸಾಂಬಾರು ಹಾಕೊಳ್ಳೋಕ್ಕೆ.
279 ಇದೆ ರೇಟ್ ಇದು. ಇದು ಆಫ್ಟರ್ ಡಿಸ್ಕೌಂಟಾ, ಬಿಫೋರ್ ಡಿಸ್ಕೌಂಟಾ 279?
ಸಾಂಬಾರು ಇಲ್ಲ ಐತೆ ನೋಡಿ ಮ್ಯಾಮ್, ಡಿಸ್ಕೌಂಟ್ ಪ್ರೈಸ್.
ಹಾಂ, ಆ ಡಿಸ್ಕೌಂಟ್ ಹೋಗಿ 237 ಆಗುತ್ತೆ ಇದು. ಸರ್ವಿಂಗ್ ಬೌಲ್ ಇದೆಲ್ಲ. ಇದು ಕೂಡ Serving bowl, copper bottom ಇದೆ.
ಸರ್ವಿಂಗು ಪಲ್ಯ. copper bottom.
ಕಾಪರ್ ಫಿನಿಶ್ ಮಾಡಿದ್ದಾರೆ, ಒಳಗಡೆ ಎಲ್ಲ ಸ್ಟೀಲ್ ಇದೆ.
ಸರಿ.
ಎಲ್ಲ ಹ್ಯಾಮರ್ ಡಿಸೈನ್ ಇದೆ ಒಳಗಡೆ ಎಲ್ಲ. ಇದೆಲ್ಲ ಅಲ್ಯೂಮಿನಿಯಮ್ಮ?
ಹಾಂ, ಅಲ್ಯೂಮಿನಿಯಂ ಮ್ಯಾಮ್ ಇದೆಲ್ಲ.
ಹಾಂ, ಇದೆಲ್ಲ Black metal.
ಇದೆಲ್ಲ black material.
ಏನು ಪ್ರೈಸ್ ಇದೆ ಬ್ಲ್ಯಾಕ್ ಮೆಟಲ್?
ಇಲ್ಲ, 790, 790, 6 ಸೈಜ್.
ಆಫ್ಟರ್ ಡಿಸ್ಕೌಂಟ್ 790 ಆಗುತ್ತೆ ಚಿಕ್ಕ ಸೈಜು. ದೊಡ್ಡದು ಆಫ್ಟರ್ ಡಿಸ್ಕೌಂಟು 1573 ಇದೆ. ಇದೆಲ್ಲ ಅರಿಸ್ಟೋ ಬ್ರ್ಯಾಂಡ್ ಇದು.
ಅರಿಸ್ಟೋ ಬ್ರ್ಯಾಂಡ್ ಕೊಡ್ತಾರೆ.
ಇದು 5 ಇಯರ್ಸ್ ಗ್ಯಾರಂಟಿ ಕೂಡ ಕೊಡ್ತಾ ಇದ್ದಾರೆ. ನೋಡಿ, ಇಷ್ಟು ದೊಡ್ಡ ಸೈಜ್ ಕೂಡ ಸಿಗುತ್ತೆ ಇದರಲ್ಲ ಬ್ಲ್ಯಾಕ್ ಮೆಟಲ್ ಅಲ್ಲಿ.
ಇದೆಲ್ಲ ಬ್ಲಾಕ್.
ತೆಗೀರಿ, ಇದೊಂದು ತುಂಬಾ ಚೆನ್ನಾಗಿದೆ.
ಇದು ಇಂಡಾಲಿಮೆ ಕೋಟಿಂಗ್.
ಇಂಡಾಲಿಯಮ್ಮ? ಇಂಡಿಯಾಲ ಮೇಲೆ ಕೋಟಿಂಗ್ ಮಾಡಿದ್ದಾರೆ ಇದು.
ಕೋಟಿಂಗ್ ಮಾಡಿ ಪ್ರಿಯಾ ಬ್ರ್ಯಾಂಡ್ ಇದು.
ಪ್ರಿಯಾ ಬ್ರ್ಯಾಂಡ್ 672 ಇದೆ ರೇಟು. ಆಫ್ಟರ್ ಡಿಸ್ಕೌಂಟ್ 672. ಇದು ದೊಡ್ಡ ಸೈಜ್ ನೋಡಿ ಎಷ್ಟಾಗುತ್ತೆ?
ದೊಡ್ಡದು ಬಂದು ಆಫ್ಟರ್ ಡಿಸ್ಕೌಂಟ್ ಬಂದು 3353 ಆಗುತ್ತೆ.
3353 ರುಪೀಸ್ ಆಗುತ್ತೆ.
ಇದು 1ಇಂದ 28 ಸೈಜ್ ತನಕ ಸಿಗುತ್ತೆ. ಒನ್ ಸೈಜ್ನಿಂದ 28 ಸೈಜ್. ಇದು ಅರಿಸ್ಟೋ ಮ್ಯಾಮ್.
ಹಾಂ
ಇದು ಅರಿಸ್ಟೋ ಬ್ರ್ಯಾಂಡು 16 ಸ್ಟಾರ್ಟು.
ಹಾಂ ಹಾಂ
ಇದು 378 ಕೊಡ್ತಾರೆ.
ಹಾಂ ಒಂದು ಇದು ಪಾತ್ರೆ ಎಷ್ಟು? 378 ಒಂದು ಇದು.
8.
ಹಾಂ ನೋಡಿ, ಇದು ತುಂಬ ಕಡಿಮೆ ಇದೆ ರೇಟ್. ಇದು 378ಗೆ ಸಿಗ್ತಾ ಇದೆ.
ಕಡಿಮೆ ಐತೆ. ಕ್ವಾಲಿಟಿ ಸ್ವಲ್ಪ ಕಮ್ಮಿ.
ಕಮ್ಮಿ ಕ್ವಾಲಿಟಿ ಇದೆ ಇದು. ಇದು ಸ್ವಲ್ಪ ಕಡಿಮೆ ಬಡ್ಜೆಟ್ ಪಾತ್ರೆಗಳು ನೋಡಿ ಇದೆಲ್ಲ 378 ಕೊಡ್ತಾ ಇದ್ದಾರೆ. ಅದ್ರಲ್ಲಿ ತುಂಬಾನೇ ಸೈಜಸ್ ಇದೆ. ಇದು ಹಾಲ್ ಸ್ಟೋರ್ ಮಾಡೋದಕ್ಕೆ, ನೀರು ಹಾಕೊಳ್ಳೋಕೆ ತುಂಬಾ ಚೆನ್ನಾಗಿದೆ.
ನೀರು ಹಾಕಿ
ಇದರಲ್ಲಿ ನೋಡಿ, ಇಷ್ಟು ಸೈಜ್ ಇಂದ ಈ ಸೈಜ್ ವರೆಗೂ ಸಿಗ್ತಾ ಇದೆ. ದೊಡ್ಡದು ಎಷ್ಟಾಗುತ್ತೆ ನೋಡಿ ರೇಟ್ ದೊಡ್ಡ ಕೊಳಗ. ಇದು ಹೋಟೆಲ್ಗೆಲ್ಲ ಯೂಸ್ ಆಗುತ್ತಲ್ಲ, ಕ್ಯಾಟ್ರಿಂಗ್ ಮಾಡೋರಿಗೆ, ಹೋಟೆಲ್ಸ್ಗೆ ಅಥವಾ ಫಂಕ್ಷನ್ ಮಾಡೋರಿಗೆ ಮನೇಲಿ ಯೂಸ್ ಆಗುತ್ತೆ.
ಯೂಸ್ ಆಗುತ್ತೆ ಮ್ಯಾಮ್.
ಇಲ್ಲಿದೆ ನೋಡಿ ರೇಟ್.
ಇದು ಡಿಸ್ಕೌಂಟ್
ಇದು ದೊಡ್ಡದು ಬಂದು 1142 ರೂಪಾಯಿ ಆಗುತ್ತೆ ದೊಡ್ಡದು.
40.
ಇದು ಸ್ವಲ್ಪ ಎಕಾನಮಿ ಬ್ರ್ಯಾಂಡ್ ಬೇಕು ಅಂದ್ರೆ ಈ ತರ ಪಾತ್ರೆಗಳನ್ನ ತಗೊಳ್ಬೋದು.
ಇದೆಲ್ಲ ಹ್ಯಾಮರ್ ಡಿಸೈನ್ ಪಾತ್ರೆಗಳು, ತುಂಬ ಚೆನ್ನಾಗಿದೆ ನೋಡಿ. ಎಷ್ಟು ಚೆನ್ನಾಗಿದೆ ನೋಡಿ ಡಿಸೈನ್ಸ್ ಎಲ್ಲ. ಏನು ಡಿಸೈನ್ ಅಂತಾರೆ ಇದಕ್ಕೆಲ್ಲ?
ಹ್ಯಾಮಂಡ್.
ಹ್ಯಾಮರ್ಡಾ? ಹಾಂ, ಓಕೆ.
ಹ್ಞೂ.
ಇದು ರೇಟು 552 ಇದೆ ದೊಡ್ಡದು. ಚಿಕ್ಕದು ಚಿಕ್ಕದು ನೋಡಿ. ಹಾಂ, ಚಿಕ್ಕದು 212 ರೂಪಾಯಿ ಇದೆ. 212 ರುಪೀಸ್ ಚಿಕ್ಕದು. ದೊಡ್ಡ ಸೈಜ್ ಬಂದು 552 ಇದೆ. ತುಂಬ ಹೆವಿ ಇದೆ. ತುಂಬಾ ಡಿಸೈನ್ಸ್ ನೋಡಿ ಎಷ್ಟು ಅಲ್ಟಿಮೇಟ್ ಆಗಿದೆ.
ಸೂರ್ಯ ಬ್ರ್ಯಾಂಡ್ ಮ್ಯಾಮ್ ಇದು.
ಯಾವ ಬ್ರ್ಯಾಂಡು?
ಸೂರ್ಯ.
ಸೂರ್ಯ ಬ್ರ್ಯಾಂಡ್ ಇದು. ತುಂಬಾ ಚೆನ್ನಾಗಿದೆ ಮೆಟೀರಿಯಲ್ ಎಲ್ಲ. ಏನು ಪ್ರೈಸ್ ಇದೆ ಇದು?
ಮ್ಯಾಮ್, ಇದು ಬಂದು 2300.
397 ಇದೆ. ಓಕೆ, 1 ಲೀಟರ್ ಕೆಪಾಸಿಟಿ ಇದೆ. ತುಂಬ ಚೆನ್ನಾಗಿದೆ ನೋಡಿ.
ಓಕೆ
ಹಾಟ್ ಕೇಸ್ ಇದೆಲ್ಲ. ಎಷ್ಟು ಅವರ್ ಹಾಟ್ ಇರುತ್ತೆ?
ಹಾಟ್ ಮ್ಯಾಮ್, ಒಂದು 4 hours, 5 hours.
4 hours, 5 hours hot ಇರುತ್ತೆ. ಇದು ಚಿಕ್ಕ ಸೈಜ್, ಇನ್ನೂ ದೊಡ್ಡ ಸೈಜ್ ಸಿಗುತ್ತೆ.
ಚಿಕ್ಕ ಸೈಜು ಇದು, ದೊಡ್ಡ ಸೈಜ್.
ನೋಡಿ, ಎಷ್ಟು ದೊಡ್ಡ ಸೈಜ್ವರೆಗೂ ಸಿಗುತ್ತೆ ನೋಡಿ. ಇದೆಲ್ಲ ರೈಸ್ ಐಟಮ್ಸ್ಗೆ, ಇದೆಲ್ಲ ಚಪಾತಿ ಎಲ್ಲ ಹಾಕಿಟ್ಕೊಳ್ಳೋಕೆ ತುಂಬಾನೇ ಚೆನ್ನಾಗಿದೆ.
ಹ್ಞೂ
ದೊಡ್ಡದು ಎಷ್ಟಾಗುತ್ತೆ ನೋಡಿ ರೇಟ್?
ಮ್ಯಾಮ್, ದೊಡ್ಡದಾಗುತ್ತೆ. 2933 discount price.
33 ಆಗುತ್ತೆ. Okay, ಹಾಂ, ಡಿಸ್ಕೌಂಟ್ ಪ್ರೈಸ್, ಆಫ್ಟರ್ ಡಿಸ್ಕೌಂಟ್ ಹೋಗಿ ಅಷ್ಟು ಆಗ್ತಾ ಇದೆ. ಓಕೆ, ನೋಡಿ ಎಷ್ಟು ಚೆನ್ನಾಗಿದೆ.
ಹ್ಞೂ.
ಎಲ್ಲ ಮಿನಾಕರಿ ವರ್ಕ್ಸ್ ಇದೆ, ತುಂಬಾನೇ ಚೆನ್ನಾಗಿದೆ. ಡೈನಿಂಗ್ ಟೇಬಲ್ಗಂತೂ ತುಂಬ ಅಲ್ಟಿಮೇಟ್ ಪ್ರಾಡಕ್ಟ್ಸ್ ಇವೆಲ್ಲಾನು. ಇಷ್ಟೇ ಸೈಜಾ? ಮೂರು ಸೈಜ್ ಇದೆ ಒಟ್ಟು. ಓಕೆ, ಹಾಂ, ಇದೆಲ್ಲ ಬರ್ನರ್.
ಹಾಂ, ಮೂರು ಸೈಜು. ಬರ್ಗ್ನರ್ದು ಮ್ಯಾಮ್, ಹಾಟ್ ಬಾಕ್ಸ್ ಇದು, ಹಾಟ್ ಬಾಕ್ಸ್.
ಹಾಂ, ಹಾಟ್ ಬಾಕ್ಸಾ? ಬರ್ನರ್ ಹಾಟ್ ಬಾಕ್ಸ್ ಇವೆಲ್ಲ.
ಹ್ಞೂ, ಹಾಟ್ ಬಾಕ್ಸ್ ಮೂರು ಸೆಟ್ ಬರುತ್ತೆ.
ಇದ್ರಲ್ಲಿ ಎಷ್ಟು ಅವರ್ ಹಾಟ್ ಇರುತ್ತೆ?
ಇದರಲ್ಲಿನೂ ಇರುತ್ತೆ ಮ್ಯಾಮ್, ಒಂದು 2-3 ಅವರ್ಸ್ ಇರುತ್ತೆ.
ಓಕೆ, ಇದು ಮುಚ್ಚಳ ಅಷ್ಟು ಟೈಟ್ ಇಲ್ಲ ಇದು.
ಹಾಂ, ಇಲ್ಲ, ಅಷ್ಟೇ.
ಸರ್ವಿಂಗ್ ಮಾತ್ರ ಚೆನ್ನಾಗಿರುತ್ತೆ ಇದು. ಓಕೆ, ತುಂಬ ಚೆನ್ನಾಗಿದೆ ನೋಡಿ.
ಚೆನ್ನಾಗಿರುತ್ತೆ.
ಲಿಡ್ ನೋಡಿ, ತುಂಬ ಈಸಿಯಾಗಿ ರಿಮೂವ್ ಮಾಡ್ಬೋದು. ತುಂಬ ಹೆವಿ ಇದೆ ಲಿಡ್ ಎಲ್ಲ.
ಹ್ಞೂ.
ಇದ್ರಲ್ಲಿ ಒಟ್ಟು ಮೂರು ಸೈಜ್ ಸಿಗುತ್ತಾ? ಒಂದು, ಎರಡು, ಮೂರು ಸೈಜ್ ಸಿಗುತ್ತೆ.
ಹಾಂ, ಸೆಟ್ ಮ್ಯಾಮ್.
ಓಕೆ, ಸೆಟ್ ಒಟ್ಟಿಗೆ ತೊಗೊಳ್ಬೇಕಾ?
ಹ್ಞೂ, ಒಟ್ಟಿಗೆ ತಗೋಬೇಕು, ಸಿಂಗಲ್ ಪೀಸ್ ಇಲ್ಲ ಅದು.
ಸಿಂಗಲ್ ಪೀಸ್ ಕೊಡಲ್ಲ ಇದು? ಹೌದಾ? ಓಕೆ. ಇದೆಲ್ಲ ಸರ್ವಿಂಗಾ?
Serving ma'am.
ಇದು ನೋಡಿ, ತುಂಬ ಚೆನ್ನಾಗಿದೆ. ಗ್ಲಾಸ್ ಲಿಡ್ ಕೊಟ್ಟಿದ್ದಾರೆ. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಸಿಲಿಕಾನ್ ಗ್ರಿಪ್ಪರ್ ಕೂಡ ಕೊಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿದೆ. ಇದು ಕುಕ್ ಅಂಡ್ ಸರ್ವ್ ಅಥವಾ ಬರೀ ಸರ್ವಿಂಗ್ ಮಾತ್ರನಾ?
ಸಾಂಬಾರನ್ನು ಮಾಡ್ಕೋಬೋದು, ಸ್ಟೋರನ್ನು ಮಾಡ್ಕೋಬೋದು.
ಗ್ಯಾಸ್ ಮೇಲೆ ಇಡ್ಬೋದು, ಸ್ಟೋರ್ ಸರ್ವ್ ಕೂಡ ಮಾಡ್ಕೊಡಿ.
ಗ್ಯಾಸ್ ಮೇಲೆ ಇಡು, ಇಂಡಕ್ಷನ್ಗೂ ಇಟ್ಕೋಬೋದು.
ಇಂಡಕ್ಷನ್ ಆಗುತ್ತೆ. ಓಕೆ, ಇದ್ರ ರೇಟು 756 ಇದೆ ಆಫ್ಟರ್ ಡಿಸ್ಕೌಂಟ್.
ಹ್ಞೂ. ಹ್ಞೂ.
ಇದ್ರಲ್ಲಿ ಒಟ್ಟು ಎರಡು ಸೈಜಾ?
3 ಸೈಜ್ ಬರುತ್ತೆ.
ತ್ರೀ ಸೈಜ್ ಸಿಗುತ್ತೆ ಒಟ್ಟು.
ಹ್ಞೂ.
ಹಿಂದ್ಗಡೆ ಒಂದಿದೆ ನೋಡಿ. ಹಾಂ, ಒಟ್ಟಿಗೆ ತಗೋಬೇಕಾ ಅಥವಾ ಸಿಂಗಲ್ ಪೀಸ್ ಕೊಡ್ತೀರಾ?
ಇಲ್ಲ, ಇದೆಲ್ಲ ಸಿಂಗಲ್ ಪೀಸ್ ಕೊಡ್ತೀವಿ.
ಇದೆಲ್ಲ ಸಿಂಗಲ್ ಪೀಸ್ ಕೊಡ್ತೀರಾ? ಓಕೆ, ಇದು ನೋಡಿ ತುಂಬಾನೇ ಚೆನ್ನಾಗಿದೆ. ಇದು ಕೂಡ ಸರ್ವಿಂಗ್ ಅಲ್ಲ?
ಹಾಂ, ಇದು ಸರ್ವಿಂಗ್.
ನೋಡಿ, ಇದು ಲೈಟ್ ವೇಟ್ ಸರ್ವಿಂಗಿಗೆ ಚೆನ್ನಾಗಿದೆ. ರೇಟ್ ಇದ್ರದ್ದು 659 ರುಪೀಸ್ ಇದೆ. ಆಫ್ಟರ್ ಡಿಸ್ಕೌಂಟ್ ನಾನೆಲ್ಲ ಹೇಳ್ತಿರೋದು 659 ಇದೆ. ತುಂಬಾನೇ ಚೆನ್ನಾಗಿದೆ. ಸ್ವಲ್ಪ ಲೈಟ್ ವೇಟ್ ಇದೆ ಇದೆಲ್ಲ. ನೋಡಿ, ಇದೆಲ್ಲ ಹೆವಿ ಕ್ವಾಲಿಟಿ ಬೇಕಾದ್ರೆ ಈ ಥರ ತಗೊಳ್ಬೋದು ಸರ್ವಿಂಗಿಗೆ.
ಇದೆಲ್ಲ ಸರ್ವಿಂಗ್.
ತುಂಬ ಚೆನ್ನಾಗಿದೆ. ಗ್ಲಾಸ್ ಲಿಡ್ ಇದೆ. ಇದ್ರ ರೇಟು 450 ಇದೆ. ಒಟ್ಟು ತ್ರೀ ಸೈಜಸ್ ಅವೈಲೇಬಲ್ ಇದೆ. ಇದೊಂದು ಡಿಸೈನ್ ಆಯಿತು ನೋಡಿ. ಇದೊಂದು ಸ್ವಲ್ಪ ಬೇರೆ ಥರ ಇದೆ, ಡೂಮ್ ಶೇಪ್ ಇದೆ. ಇದೆಲ್ಲ ಪಾತ್ರೆಗಳು ತುಂಬಾನೇ ಚೆನ್ನಾಗಿದೆ. ಇದು ಗ್ಲಾಸ್ ಲಿಡ್ ಕೊಟ್ಟಿದ್ದಾರೆ. ಇದ್ರ ರೇಟು 786 ಇದೆ.
ಇಂಡಕ್ಷನ್ಗೂ ಆಗುತ್ತೆ.
ಇಂಡಕ್ಷನ್ನು ಎಲ್ಲ ಕುಕ್ ಅಂಡ್ ಸರ್ವ್ ಇದು. ಓಕೆ, ಹಾಂ, ಕುಕ್ಕರ್ ಕಂಟೈನರಾ?
ಹ್ಞೂ, ಕುಕ್ಕರ್ ಸರ್ ಮ್ಯಾಮ್. ಹಾಂ, ರೈಸ್ ಎಲ್ಲ ಮಾಡ್ಕೊಳ್ಳೋಕ್ಕೆ ಕುಕ್ಕರ್ ಬೇಯಿಸ್ಕೊಳ್ಳೋಕ್ಕೆ.
ಹಾಂ, ಇದು ಸ್ಟಾರ್ಟಿಂಗ್. ಹಾಂ ಹಾಂ ಓಕೆ, ವೆಜಿಟೇಬಲ್ ಬೇಯಿಸ್ಕೊಳ್ಳೋದಕ್ಕೆ, ಸ್ಟೀಮ್ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ಇದ್ರ ರೇಟು 259 ಇದೆ.
50. ಹಾಂ,
ಓಕೆ, ಇದೆಲ್ಲ ನೋಡಿ ಎಷ್ಟು ಸೈಜ್ ಸಿಗುತ್ತೆ ಅಂತ. ಸ್ವಲ್ಪ ಹೈಟ್ ಇದೆ ಇದು.
ಇದರಲ್ಲಿ 2 ಸೈಜ್ನಿಂದ.
ಇದು ಸ್ವಲ್ಪ ಹೈಟ್ ಕಡಿಮೆ ಇದೆ ನೋಡಿ, ಎಷ್ಟು ಹೈಟ್ ಕಡಿಮೆ ಇದೆ ಇದು.
ಹ್ಞೂ.
ಇದು ಹೈಟ್ ಕಡಿಮೆ ಇರೋದು ರೇಟು 234 ರುಪೀಸ್ ಆಗುತ್ತೆ.
ಇಷ್ಟು ಬೇರೆ ಬೇರೆ ಸೈಜಸ್ ಇದೆ ನೋಡಿ. ಇದು ಸ್ವಲ್ಪ ಹೈಟ್ ಇದೆ, ಇದು ಅಗಲ ಕೂಡ ಚಿಕ್ಕದಿ, ಅಗಲ ಇಲ್ಲ, ಇದು ಹೈಟ್ ಇದೆ ಅಷ್ಟೇ.
ಸೈಜಸ್ ಎಲ್ಲ
ಇದೆಲ್ಲ ಅಗಲ ಇದೆ.
ಒಂದು ಈ ಥರ ಚಿಕ್ಕದು ಬರುತ್ತೆ, ಈ ಥರ.
ಅದಕ್ಕಿಂತ ಚಿಕ್ಕ ಸಿಗುತ್ತೆ. ಇದೆಷ್ಟಾಗುತ್ತೆ? ಇದು 191 ರುಪೀಸ್ ಆಗುತ್ತೆ. ಇದು ಎಷ್ಟು ಲೀಟರ್ಗೆ ಆಗುತ್ತೆ ಕುಕ್ಕರ್ಗೆ?
3 ಲೀಟರ್ ಕುಕ್ಕರ್ ಮ್ಯಾಮ್.
3 ಲೀಟರ್ಸ್ಗೆ. ಒಟ್ಟು 3 ಇಡಿಸುತ್ತಾ? 3 ಲೀಟರ್ಸ್ಗೆ 2 ಆಗುತ್ತೆ.
ಮೂರು ಆಗಲ್ಲ, ಎರಡು ಆಗುತ್ತೆ ಮ್ಯಾಮ್.
ಇದು
ಇದನ್ನು 2 ಲೀಟರ್ ಕುಕ್ಕರ್ಗಾಗುತ್ತೆ ಮ್ಯಾಮ್.
2 ಲೀಟರ್ಗೆ. ಓಕೆ, ಇದು ಸೈಜ್ ನೋಡಿ ಇಷ್ಟಿದೆ.
ಹ್ಞೂ
ಹಾಂ, ಇದ್ರ ರೇಟು 149 ರುಪೀಸ್ ಇದೆ. ಇದಕ್ಕಿಂತ ಚಿಕ್ಕದು ಕೂಡ ಸಿಗುತ್ತಲ್ಲ ನೋಡಿ, ಇಷ್ಟು ಚಿಕ್ಕದಿದೆ 1 ಲೀಟರ್ಗೆ.
ಹಾಂ, ಒನ್ ಸೈಜ್ 1 ಲೀಟರ್ಗಾಗುತ್ತೆ
ಇದು 123 ರುಪೀಸ್ ಇದೆ. ಇದೆಲ್ಲ ಕುಕ್ಕರ್ ಕಂಟೈನರ್ಸ್, ಇಷ್ಟು ಕುಕ್ಕರ್ ಕಂಟೈನರ್ಸ್ ಇಷ್ಟು ತುಂಬಾನೇ ಚೆನ್ನಾಗಿದೆ.
ಕುಕ್ಕರ್.
ಅದಕ್ಕಿಂತ ದೊಡ್ಡ ಸೈಜ್ ಎಲ್ಲ ಹಿಂದೆ ಇದೆ ನೋಡಿ, ಕಾಣಿಸ್ತಾ ಇದೆಯಲ್ಲ ಇಡ್ಲಿ ಪಾಟ್ಸ್.
ಪ್ಲೀಸ್ ಮಾಡ್ತೀನಿ. ಇದು ಹಂಗೆ ಡೈರೆಕ್ಟಾಗಿ ಗ್ಯಾಸ್ ಮೇಲೆ ಇಡ್ಬೋದು.
ಗ್ಯಾಸ್ ಮೇಲೆ ಇಡ್ಬೋದು. ಓಕೆ, ಹಾಂ, ಏನು ಪ್ರೈಸ್ ಆಗುತ್ತೆ ಇದು?
ಕೋಕೋನಟ್ ಬ್ರ್ಯಾಂಡ್ ಮ್ಯಾಮ್ ಇದು. ಮ್ಯಾಮ್, ಇದಾಗುತ್ತೆ 5524 ma'am, after discount.
After ಹಾಂ, ಒಟ್ಟು 3 ಪೀಸ್ ಸಿಗುತ್ತಾ?
ಚೆನ್ನಾಗೈತೆ, ಕ್ವಾಲಿಟಿ ಚೆನ್ನಾಗೈತೆ
4 ಪ್ಲೇಟ್ಸು?
ಮ್ಯಾಮ್. ನಾಲ್ಕು.
4 ಪ್ಲೇಟ್ಸ್ ಇದೆ. ಓಕೆ,
ಒಂದೇ ಸೈಜು, ದೊಡ್ಡ ಸೈಜು ಸಿಗುತ್ತೆ
ದೊಡ್ಡ ಸೈಜ್ ಎಷ್ಟಾಗುತ್ತೆ? ಹಾಂ, ಏನು ಪ್ರೈಸ್ ಆಗುತ್ತೆ ನೋಡಿ ಇದು?
ಇದೆಲ್ಲ. ಹಾಂ ಮ್ಯಾಮ್, ಇದು ನೋಡಿ, ಇದು ಡೋಕ್ಲಾ ಪ್ಲೇಟು ಮಾಡ್ಕೋಬೋದು, ನಾರ್ಮಲ್ ಪ್ಲೇಟು ಮಾಡ್ಕೋಬೋದು.
ಹಾಂ ಹಾಂ, ಡೋಕ್ಲಾ ಪ್ಲೇಟ್ ಇದೆ,
ಡೋಕ್ಲಾ ಪ್ಲೇಟು ಐತೆ, ನಾರ್ಮಲ್ ಪ್ಲೇಟು ಐತೆ.
ಎರಡು ಒಟ್ಟಿಗೆ ಕೊಡ್ತೀರಾ?
ಎರಡು ಒಂದೇ ಆಗುತ್ತೆ.
ಓಕೆ,
ಇದು 4228 discount price.
Discount ಆಗಿ 4228 ಆಗುತ್ತೆ.
ಹ್ಞೂ
ಇಟ್ಕೊಳ್ಳಿ ಇದನ್ನು.
ಇದು ನಾರ್ಮಲ್ ಪ್ಲೇಟು, ಅದು ಡೋಕ್ಲಾ ಪ್ಲೇಟು.
ಹಾಂ, ಇದು ನಾರ್ಮಲ್ ಪ್ಲೇಟಾ?
ಇಲ್ಲಿ ನೀರು ಹಾಕೋದು ಅದು.
ಓಕೆ. ಹಾಂ, ಇದು ಒಟ್ಟು 2 ಸ್ಟೆಪ್ ಸಿಗುತ್ತೆ ಹಾಗಾದರೆ.
ಮ್ಯಾಮ್, ಹ್ಞೂ
ಯಾವ ಬ್ರ್ಯಾಂಡ್ ಇದು? JVL coconut?
JVL ma'am.
JVL brand. Okay. ಹಾಂ, ಇದು?
ಮ್ಯಾಮ್, ಇದು ಅಲ್ಟ್ರಾ.
ಹಾಂ
ಇದು ಯೂಸ್ ಆಗುತ್ತೆ, ಬಾಣಲಿ ಥರನೂ ಯೂಸ್ ಆಗ್ಬೋದು, ಬಾಣಲಿ ಥರನೂ ಯೂಸ್ ಆಗುತ್ತೆ, ನಾರ್ಮಲ್ ಇಡ್ಲಿ ಮಾಡ್ಕೊಳ್ಳೋಕ್ಕೂ ಯೂಸ್ ಆಗುತ್ತೆ.
ಹಾಂ, ಇಡ್ಲಿ ಕೂಡ ಮಾಡ್ಕೊಳ್ಬೋದು. ಮಲ್ಟಿ ಇದು ಪಾತ್ರೆ ಇದೆಲ್ಲ.
ಮಲ್ಟಿಪಲ್.
ಒಟ್ಟು ಎಷ್ಟು ಪ್ಲೇಟ್ಸ್ ಇದೆ ಇದರಲ್ಲಿ?
ಇದರಲ್ಲಿನೂ 6 ಪ್ಲೇಟ್ ಮ್ಯಾಮ್.
6 ಪ್ಲೇಟ್ಸ್ ಇದೆ. ಓಕೆ.
ಹ್ಞೂ ಡೋಕ್ಲಾ ಪ್ಲೇಟ್ ಇದು ಮ್ಯಾಮ್.
ಓಕೆ. ಅದು ಇಡ್ಲಿ ಮಾಡ್ಕೊಳ್ಳೋದಕ್ಕೆ.
ಹ್ಞೂ ಅದು ಸ್ಟೀಮ್ ಮಾಡ್ಕೊಳ್ಳೋಕೆ ಮ್ಯಾಮ್.
ಇದೇನು ಇಷ್ಟು ದೊಡ್ಡ ಕೊಟ್ಟಿದ್ದಾರೆ? ಸ್ಟೀಮರ್ ಇದು.
ಹ್ಞೂ
ಇದು ಡೋಕ್ಲಾ ಪ್ಲೇಟ್ಸ್, ಇದು ಸ್ಟೀಮರ್ ಇದು. ತುಂಬಾ ಚೆನ್ನಾಗಿದೆ ಇದು. ಡಿಸೈನ್ ಎಲ್ಲ ತುಂಬಾನೇ ಚೆನ್ನಾಗಿದೆ. ಒಟ್ಟು 3 ಇಡ್ಲಿಗೂ ಕೂಡ ಕೊಟ್ಟಿದ್ದಾರೆ ನೋಡಿ. ಎಷ್ಟು ಇಡ್ಲಿ ಪ್ಲೇಟ್ಸ್ ಇದೆ, ತುಂಬಾನೇ ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ. ಅಲ್ಟ್ರಾ ಬ್ರ್ಯಾಂಡ್ ಅಲ್ಲ ಇದು? ಓಕೆ.
Ultra brand ma'am.
ಹಾರಿಝೋನ್ ಇಡ್ಲಿ ಪಾಟ.
ಹ್ಞೂ ಹರಿಜನ್ ಇಡ್ಲಿ ಪ್ಲೇಟ್.
ಇದು 6 ಪೀಸ್ ಸಿಗುತ್ತೆ, 6 ಪ್ಲೇಟ್ ಸಿಗುತ್ತೆ ಇದರಲ್ಲಿ. ಓಕೆ, ಇದ್ರ ರೇಟು 2816 ಇದೆ ಆಫ್ಟರ್ ಡಿಸ್ಕೌಂಟ್.
ಹ್ಞೂ ಮ್ಯಾಮ್, ಇದು ಆಫ್ಟರ್ ಡಿಸ್ಕೌಂಟ್ 2253 ಆಗುತ್ತೆ.
2253 ಆಗುತ್ತೆ ಆಫ್ಟರ್ ಡಿಸ್ಕೌಂಟ್.
ಹ್ಞೂ
ಇದೆಲ್ಲ ವೈಟ್ ಮಸಾಲಾ ಬಾಕ್ಸು.
ಹ್ಞೂ
ಏನು ಪ್ರೈಸ್ ಇದೆ ಇದು?
ಮ್ಯಾಮ್, ಇದು ಕೋಕೋನಟ್ ಬ್ರ್ಯಾಂಡು 1942ಕ್ಕೆ ಡಿಸ್ಕೌಂಟ್ ಪ್ರೈಸ್.
ಹಾಂ, ಓಕೆ. ಒಂದೇ ಸೈಜಾ?
ಒಂದೇ ಸೈಜ್, ಇದರಲ್ಲಿ ಬರೋದು ಒಂದೇ size.
ಹಾಂ, ಒಂದೇ ಸೈಜ್. ಇದು ಪ್ಲೈನಾ? ಇದು ಪ್ಲೈನ್ ಬಾಕ್ಸ್ ಅಥವಾ ಮಸಾಲಾ ಬಾಕ್ಸ್ ಅದನ್ನು?
ಬಾಕ್ಸು, masala box, masala box ಚಿಕ್ಕ ಸೈಜ್.
ಇದು ಕೂಡ masala box, ಚಿಕ್ಕ ಸೈಜ್ ಇದೆ. ಇದೇನು ಪ್ರೈಸ್ ಆಗುತ್ತೆ?
ಮ್ಯಾಮ್, ಇದು ಬಂದು 1658.
658. ಓಕೆ, ತುಂಬ ಚೆನ್ನಾಗಿದೆ ನೋಡಿ, ಮೆಟೀರಿಯಲ್ ತುಂಬ ಚೆನ್ನಾಗಿದೆ. ಒಳಗಡೆ ಎಲ್ಲ ಸ್ಟೀಲ್ ಇದೆ, ಮೇಲ್ಗಡೆ ಫಿನಿಶಿಂಗ್ PVD coating ಮಾಡಿದ್ದಾರೆ. ಇದೆಲ್ಲ ರೆಗ್ಯುಲರ್ ಬಾಕ್ಸ್ ಅಥವಾ ಮಸಾಲಾ ಬಾಕ್ಸ್?
ಇಲ್ಲ ಮ್ಯಾಮ್, ಇದು ಫುಲ್ಲು ಮಸಾಲ box.
ಇಷ್ಟು ಮಸಾಲಾ ಬಾಕ್ಸ್, ಇಲ್ಲಿಂದ ಅಲ್ಲಿವರೆಗೂ ಮಸಾಲಾ ಬಾಕ್ಸ್ ಇದೆ.
Masala box variety ಬೇಕಾದ್ರೆ ಮಸಾಲ ಬಾಕ್ಸ್.
ಓಕೆ, ಹಾಂ, ನೋಡಿ ಎಷ್ಟು ವೆರೈಟಿ ಇದೆ ಮಸಾಲಾ ಬಾಕ್ಸಲ್ಲಿ. ಇದು ಓಪನ್ ಮಾಡಿ, ಹಾರಿಸ್ ಒಂದು.
ಹಾರೀಸ್.
ಹಾಂ, ಇದು ಕೂಡ ಮಸಾಲಾ ಬಾಕ್ಸ್ ತುಂಬಾ ಚೆನ್ನಾಗಿದೆ ನೋಡಿ. ಫಿನಿಶಿಂಗ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದು ಲಿಡ್ ಕೊಟ್ಟಿದ್ದಾರೆ ನೋಡಿ ಮೇಲೆ, ಅಲ್ಲಿ ಲಿಡ್ ಓಪನ್ ಮಾಡಿ. ಹಾಂ, ನೋಡಿ ಈ ಥರ ಲಿಡ್ ಕೊಟ್ಟಿದ್ದಾರೆ, ಚೆಲ್ಲಬಾರ್ದು ಅಂತ ಹೇಳಿ ಈ ಥರ ಲಿಡ್ ಕೊಟ್ಟಿದ್ದಾರೆ. ಈ ಥರ ಲಿಡ್ ಹಾಕೋದ್ರಿಂದ ಒಳಗಡೆ ಇರೋದು ಒಂದಕ್ಕೊಂದು ಮಿಕ್ಸ್ ಆಗೋದಿಲ್ಲ, ತುಂಬಾ ಚೆನ್ನಾಗಿದೆ. ಒಂದು ಸ್ಪೂನ್ ಕೊಟ್ಟಿದ್ದಾರೆ. ಎಷ್ಟಾಗುತ್ತೆ ಇದು ಪ್ರೈಸು?
ಮ್ಯಾಮ್, ಇದು ಪ್ರೈಸು 1138 ರೂಪಾಯಿ ಆಗುತ್ತೆ.
1138. ಇದರಲ್ಲಿ ದೊಡ್ಡ ಸೈಜ್ ಅಲ್ಲ ಇದು, ಸೀತ್ರು ಲಿಡ್ ಕೊಟ್ಟಿದ್ದಾರಲ್ಲ.
ಹಾಂ, ಅದು ಫೈಬರ್ ಕಾಣಿಸುತ್ತೆ ಮೇಲೆ.
ಹಾಂ, ಫೈಬರ್ ಲಿಡ್ ಇದೆ ಇದು. ಇದು ಹಾರಿಝೋನ್ ಕಂಪ್ನಿ. ರೇಟ್ ಇದ್ರದ್ದು 1370 ಇದೆ. ಇದು ಅದರಲ್ಲೇ ಚಿಕ್ಕ ಸೈಜ್ ಇದೆ.
ಚಿಕ್ಕ ಸೈಜ್,
ಇದು ರೇಟು 1423 ಇದೆ. ಸಾರಿ, 1138 ಇದೆ. MRP ಬಂದು 1423 ಇದೆ. ಆಫ್ಟರ್ ಡಿಸ್ಕೌಂಟು 1138 ಇದೆ. ಇದು ಫಾಲ್ಕನ್ ಕಂಪ್ನಿ ಮಸಾಲಾ ಬಾಕ್ಸು ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಲಿಡ್ಡೆಲ್ಲ. ಇದು ನೋಡಿ ಲೋಟ ಥರ ಇದೆ ಒಳಗಡೆ ಮಸಾಲಾ ಕಂಟೈನರು, ತುಂಬಾ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ನೋಡಿ ಇದು ಕಂಟೈನರ್ಸು. ಸ್ಪೂನ್ ನೋಡಿ, ಚಿಕ್ಕ ಸ್ಪೂನ್ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಲುಕ್ ವೈಸು ತುಂಬಾ ಕ್ಯೂಟ್ ಆಗಿದೆ ಇದು ನೋಡೋದಕ್ಕೆ. ಫಾಲ್ಕನ್ ಕಂಪ್ನಿ ರೇಟ್ ಇದ್ರದ್ದು 1019 ರುಪೀಸ್ ಇದೆ. ಒಂದೇ ಸೈಜ್ ಸಿಗೋದು ಇದರಲ್ಲಿ?
ದೊಡ್ಡ ಸೈಜು ಸಿಗುತ್ತೆ.
ದೊಡ್ಡ ಸೈಜ್ ಇದೆಯಾ? ಹಾಂ, ಇದ್ರಲ್ಲಿ ದೊಡ್ಡ ಸೈಜ್ ಕೂಡ ಸಿಗುತ್ತೆ.
ದೊಡ್ಡ ಸೈಜು.
ದೊಡ್ಡ ಸೈಜ್ ರೇಟು 1156 ಇದೆ. ಒಂದು 200 ರುಪೀಸ್ ಡಿಫ್ರೆನ್ಸ್ ಇದೆ ಎರಡಕ್ಕೂ.
ಹೌದು ಮ್ಯಾಮ್.
ಚೆನ್ನಾಗಿದೆ. ಇದೆಲ್ಲ ರೆಗ್ಯುಲರ್ ಮಸಾಲಾ ಬಾಕ್ಸ್.
ಹಾಂ,
ಓಕೆ, ಇದು ಕೂಡ ರೆಗ್ಯುಲರ್ ಮಸಾಲಾ ಬಾಕ್ಸಾ ಅಥವಾ ಬರೀ ಬಾಕ್ಸಾ?
ಮಸಾಲ ಬಾಕ್ಸ್ ಇಲ್ಲ ಮ್ಯಾಮ್, ಇದೆಲ್ಲ ಮಸಾಲ ಬಾಕ್ಸ್.
ಇದು ಪ್ಲೈನ್ ಬಾಕ್ಸ್? ಇದು ಬಾಕ್ಸಾ? ಓಕೆ, ಮಸಾಲಾ ಬಾಕ್ಸ್ ಏನ. ತುಂಬ ಚೆನ್ನಾಗಿದೆ ನೋಡಿ. ಇದೆಲ್ಲ ನೋಡಿ ಡೂಮ್ ಶೇಪ್ ಇದೆ, ಚೆನ್ನಾಗಿದೆ ನೋಡೋದಕ್ಕೆ. ಇದು ಒಳಗಡೆ ಕೂಡ ಒಂದೊಂದು ಕಂಟೈನರ್ ಕೊಟ್ಬಿಟ್ಟಿದ್ದಾರೆ ನೋಡಿ. ಇದೆಲ್ಲ ಕಂಟೈನರ್ ತರ ಡಬ್ಬಗಳು, ಒಂಚೂರು ಚೆಲ್ಲೋದಿಲ್ಲ. ಮಸಾಲ ಹಾಕಿದಾಗ ಒಂದಕ್ಕೊಂದು ಮಿಕ್ಸ್ ಆಗೋದಿಲ್ಲ. ಎಷ್ಟಾಗುತ್ತೆ ನೋಡಿ ಇದು ರೇಟು?
ಮ್ಯಾಮ್, ಇದು ಡಿಸ್ಕೌಂಟ್ ಪ್ರೈಸು 1671 ಆಗುತ್ತೆ.
1671 ಆಗುತ್ತೆ. ಚೆನ್ನಾಗಿದೆ, ಇದಂತೂ ಅಲ್ಟಿಮೇಟ್ ಪ್ರಾಡಕ್ಟ್ ಇದು. ಇದೆ ಡಿಸ್ಕೌಂಟ್ಸ್ ಅಷ್ಟೇನಾ?
ಇಲ್ಲ ಮ್ಯಾಮ್, 10,000 ತಗೊಂಡ್ರೆ 5% ಡಿಸ್ಕೌಂಟ್ ಮಾಡಿಕೊಡ್ತಾರೆ.
ಹಾಂ, ಎಕ್ಸ್ಟ್ರಾ ಡಿಸ್ಕೌಂಟ್ ಮಾಡಿ 10,000 ಪರ್ಚೇಸ್ ಮಾಡಿದ್ರೆ ಯಾವ್ದಾದ್ರು ಪ್ರಾಡಕ್ಟು 5% ಡಿಸ್ಕೌಂಟ್ ಸಿಗುತ್ತೆ.
ಎಸ್, ಯಾರು 5%.
ಓಕೆ, ಹಾಂ, ಇದು ಮಸಾಲಾ ಬಾಕ್ಸ್. ಇದು ತುಂಬ ಚೆನ್ನಾಗಿದೆ.
ಮಸಾಲ ಬಾಕ್ಸ್ ಇದು.
ಒಳಗಡೆ ಡಿಸೈನ್ ಇದೆ ಅಲ್ಲ ಒಳಗಡೆ, ಇದು ಓಪನ್ ಮಾಡಿ ಇದು. ಇನ್ನು ಡಿಸೈನ್ ಬೇರೆ ಥರ ಇದೆ, ಕಂಟೈನರ್ಸ್ ಬೇರೆ ಥರ ಇದೆ. ಇದು ಈ ಥರ ಇದೆ ಕಂಟೈನರ್ಸ್ ಎಲ್ಲ.
ಏನು ಪ್ರೈಸ್ ಆಗುತ್ತೆ ಇದು?
ಮ್ಯಾಮ್, ಇದಾಗುತ್ತೆ ಆಫ್ಟರ್ ಡಿಸ್ಕೌಂಟು 1565.
ಓಕೆ, ಒಂದೇ ಸೈಜಾ ಇದರಲ್ಲಿ? ಬೇರೆ ಸೈಜ್ ಇದೆಯಾ?
ಇಲ್ಲ ಮ್ಯಾಮ್, ಇದರಲ್ಲಿ ಚಿಕ್ಕ ಸೈಜು ದೊಡ್ಡ ಸೈಜು ಸಿಗುತ್ತೆ.
ಚಿಕ್ಕ ಸೈಜ್ ಸಿಗುತ್ತೆ. ಓಕೆ, ಇವೆಲ್ಲ ರೆಗ್ಯುಲರ್ ಬಾಕ್ಸಾ?
ಹಾಂ, ಮಸಾಲ ಬಾಕ್ಸಸ್.
ಚಪಾತಿ ಬಾಕ್ಸ್, ಮಸಾಲಾ ಬಾಕ್ಸಲ್ಲ ಇದನ್ನು?
ಹ್ಞೂ, ಇದನ್ನು ಮಸಾಲ ಬಾಕ್ಸ್.
ಎಷ್ಟು ವೆರೈಟಿ ಇದೆ ಮಸಾಲಾ ಬಾಕ್ಸ್ ಅಲ್ಲ, ತುಂಬಾನೇ ವೆರೈಟೀಸ್ ಇದೆ.
ಹ್ಞೂ
ಒಂದು 20 ಆಯ್ತಲ್ಲ, 20 30 ಆಗಿದೆ ಇಲ್ಲಿವರೆಗೂ.
ಹ್ಞೂ
ಇದು ನೋಡಿ, ರೆಗ್ಯುಲರ್ ಮಸಾಲಾ ಬಾಕ್ಸ್ ಪ್ಲೈನ್ ಇದೆ. ಇದಕ್ಕೆ ಗ್ಲಾಸ್ ಲಿಡ್ ಕೊಟ್ಟಿದ್ದಾರೆ. ಇದು ಕೂಡ ಈ ತರ ಹಾಕೋದ್ರಿಂದ ಒಂಚೂರು ಚೆಲ್ಲೋದಿಲ್ಲ.
ಲಿಡ್ ಕೊಟ್ಟಾರೆ ಸ್ಟೀಲ್.
ಇದು ಸ್ಟೀಲ್ ಕೊಟ್ಟಿದ್ದಾರೆ. ಹಳೇದೆಲ್ಲ ನೋಡಿ ನಾವು ಅಕ್ರಲಿಕ್, ಅದು ಅಕ್ರಲಿಕ್ ಲಿಡ್. ಓಕೆ, ಇದು 977 ಇದೆ ರೇಟ್. ಇದು ಕೂಡ ತುಂಬಾನೇ ಚೆನ್ನಾಗಿ, ಸ್ಟೀಲ್ ತುಂಬಾ ಹೆವಿ ಇದೆ ಇದೆಲ್ಲ. ಇದರಲ್ಲಿ ಎಷ್ಟು ಸೈಜ್ ಇದೆ?
ಇದರಲ್ಲಿ ದೊಡ್ಡದು ಚಿಕ್ಕದು ಎರಡು ಸೈಜ್ ಸಿಗುತ್ತೆ ಮ್ಯಾಮ್.
ಎರಡು ಸೈಜ್ ಸಿಗುತ್ತೆ. ಇನ್ನು ಅದಕ್ಕಿಂತ ಚಿಕ್ಕದಿದೆಯಲ್ಲ ಇದು.
ಹಾಂ, ಅದಕ್ಕೊಂದು ಚಿಕ್ಕದು.
ಒಟ್ಟು ಮೂರು ಸೈಜ್ ಸಿಗುತ್ತೆ ಇದರಲ್ಲಿ ಮಸಾಲಾ ಬಾಕ್ಸ್. ಇದು ಮೂರು ಸೈಜ್ ಸಿಗುತ್ತೆ ಒಟ್ಟು ಇದರಲ್ಲಿ ಈ ಕಂಪ್ನಿಯಲ್ಲಿ. ಇದ್ರ ರೇಟು 760 ಇದೆ ಆಫ್ಟರ್ ಡಿಸ್ಕೌಂಟ್. ಇದು ಅದಕ್ಕಿಂತ ಚಿಕ್ಕದು ಅನ್ಸುತ್ತೆ.
ಇಲ್ಲ ಮ್ಯಾಮ್, ಅದು Same masala box
ಸೇಮಾ? same. Okay, masala box. Okay, ನೋಡಿ ಎಷ್ಟು ವೆರೈಟಿ ಇದೆ ಮಸಾಲಾ ಬಾಕ್ಸ್. ಇದು ಇಡ್ಲಿ ಪಾಟ್. ಹಾಂ, ಎಷ್ಟಿದು ಪ್ರೈಸು ವುಡನ್ದು?
ಒಂದು ಸಿಗುತ್ತೆ ಮ್ಯಾಮ್. ಮ್ಯಾಮ್, ಇದು ಪ್ರೈಸ್ ಬಂದು 2200.
2231 ರುಪೀಸ್ ಇದೆ. ಓಕೆ, ಇದು ಸ್ಕ್ವೇರ್ ತೋರಿಸಿ.
ಇದು ಸ್ಕ್ವಯರ್ Rectangle.
ರೆಕ್ಟ್ಯಾಂಗಲ್ಲ? Rectangle shape. Okay,
ಇದು ಬಂದು ಡಿಸ್ಕೌಂಟ್ ಪ್ರೈಸು 3335 ಆಗುತ್ತೆ.
ಹಾಂ, ಇದು ಓಪನ್ ಮಾಡಿ, ಚೆನ್ನಾಗಿದೆ ಇದು ನೋಡೋದಕ್ಕೆ. ಹಾಂ, ತುಂಬ ಚೆನ್ನಾಗಿದೆ ನೋಡಿ. ಇದು ಡ್ರೈ ಫ್ರೂಟ್ ಬಾಕ್ಸ್ ಅಂತಲೇ ಹೇಳ್ಬೋದಲ್ಲ. ಡ್ರೈ ಫ್ರೂಟ್ಸ್ ಹಾಕೋದಕ್ಕೆ ಚೆನ್ನಾಗಿರುತ್ತೆ ಇದು. ಮಸಾಲಾ ಬಾಕ್ಸ್ ಥರ ಕೂಡ ಮಾಡ್ಕೊಳ್ಬೋದು, ಡ್ರೈ ಫ್ರೂಟ್ಸ್ ಕೂಡ ಹಾಕೊಳ್ಬೋದು.
ಡ್ರೈ ಫ್ರೂಟ್ಸ್ ತಗೊಂಡು.
ತುಂಬ ಚೆನ್ನಾಗಿದೆ. ಇದ್ರಲ್ಲಿ ಒಂದೇ ಸೈಜಾ?
ಇಲ್ಲ ಮ್ಯಾಮ್, ದೊಡ್ಡ ಸೈಜ್ ಬೇಕಂದರೆ ದೊಡ್ಡದು.
ಇದೆಲ್ಲ ಕುಕ್ಕರ್ ಕಂಟೈನರ್ಸ್.
ಹಾಂ, ಕುಕ್ಕರ್ ಕಂಟೈನರ್ ಇದೆಲ್ಲ.
ಹಾಂ, ಇದು ನೋಡಿ, ಕುಕ್ಕರ್ ಕಂಟೈನರ್ಸ್ 463 ರುಪೀಸ್ ಇದೆ ರೇಟ್. ಇದೆಲ್ಲ ಏನು?
ಮ್ಯಾಮ್, ಇದನ್ನು ರೈಸ್ ಎಲ್ಲ ಮಾಡ್ಕೊಳ್ಳೋಕೆ ಕುಕ್ಕರ್ ಕಂಟೈನರ್ ಇದು.
ಏನಿದು ಕುಕ್ಕರ್ ಕಂಟೈನರಾ ರೈಸ್ಗೆ?
ಹ್ಞೂ, ರೈಸ್ಗೆ
ಹಾಂ, ಓಕೆ. ಇದು ರೈಸ್ ಡೈರೆಕ್ಟಾಗಿ ಇಟ್ಕೊಳ್ಬೋದು. ಹಾಂ, ನೋಡಿ, ಇದು ಕೂಡ ಕುಕ್ಕರ್ ಕಂಟೈನರ್ಸು, ಡೈರೆಕ್ಟಾಗಿ ಇದನ್ನ ಇಟ್ಕೊಳ್ಬೋದು.
ಡೈರೆಕ್ಟಾಗಿ ಇಟ್ಕೋಬೋದು. ಕುಕ್ಕರ್ ಒಳಗಡೆ ಡೈರೆಕ್ಟ್ ಇಟ್ಕೋಬೋದು.
ಓಕೆ, ಏನು ಪ್ರೈಸ್ ಇದೆ ಇದು? ನಾನು ಹೇಳ್ತೀನಿ ನಾವು. 690 ರುಪೀಸ್ ಇದೆ ರೇಟು. ಇದು ಡೈರೆಕ್ಟಾಗಿ ಕುಕ್ಕರ್, ಇದು 6.5 ಲೀಟರ್ಸ್ಗೆ ಕುಕ್ಕರ್ಗೆ ಆಗತ್ತೆ ಇದು.
ಕುಕ್ಕರ್ಗಾಗುತ್ತೆ ರೈಸ್ ಕೊಂಡು.
ಇದು ಡೈರೆಕ್ಟಾಗಿ ರೈಸ್ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿದೆ. ಇದನ್ನು ಡೈರೆಕ್ಟಾಗಿ ರೈಸ್ ಮಾಡ್ಕೊಳ್ಳೋದು ಎಷ್ಟು ವೆರೈಟಿ ಇದೆ ನೋಡಿ. ಎಷ್ಟು ನೋಡಿ, ಇದು ಸ್ವಲ್ಪ ಹೈಟ್ ಆಯ್ತದು. ಇದು ದೊಡ್ಡ ಸೈಜ್ ಪಾತ್ರೆ ಥರ ಇದೆ. ಇದು ದೊಡ್ಡ ಕುಕ್ಕರ್ಗೆ. ಇದು ಬಂದು 7 ಲೀಟರ್ ಕುಕ್ಕರ್ಗೆ ಡೈರೆಕ್ಟಾಗಿ ರೈಸ್ ಮಾಡ್ಕೊಳ್ಬೋದು. ಮುಚ್ಚಳ ಕೂಡ ಕೊಟ್ಬಿಟ್ಟಿದ್ದಾರೆ. ರೇಟು 897 ರುಪೀಸ್ ಇದೆ. ಇದೆಲ್ಲ ಏನು ಇಡ್ಲಿ ಪಾಟ್ಸಾ?
ಇಡ್ಲಿ pots ma'am, Aluminium.
okay, aluminium. ಏನು ಪ್ರೈಸ್ ಇದೆ ಇದು?
ಮ್ಯಾಮ್, ಇದಾಗುತ್ತೆ 1250 ರೂಪಾಯಿ ಡಿಸ್ಕೌಂಟ್ ಪ್ರೈಸ್.
50 ರೂಪಾಯಿ ಆಗುತ್ತೆ. ಎಷ್ಟು ಪ್ಲೇಟ್ಸ್ ಇದೆ ಒಟ್ಟು?
3 ಪ್ಲೇಸಸ್.
3 ಪ್ಲೇಟ್ಸ್. ಒಟ್ಟು ಒಂದು 24 ಇಡ್ಲಿ ಆಗುತ್ತಲ್ಲ?
ಹಾಂ
ಇಲ್ಲ, 4 1 5 9 9 1 7 15 ಆಗುತ್ತೆ, 16 ಆಗುತ್ತೆ ಇದು.
ಹಾಂ, ಇದರಲ್ಲಿ ದೊಡ್ಡ ಸೈಜ್ ಬೇಕಂದ್ರೆ ದೊಡ್ಡದು ಸಿಗುತ್ತೆ.
ಇನ್ನೂ ದೊಡ್ಡ ಸೈಜ್ ಸಿಗುತ್ತಾ?
ಹ್ಞೂ, ಮೀಡಿಯಮ್ ಸೈಜು ಚಿಕ್ಕದು ಸೈಜ್.
ಓಕೆ, ದೊಡ್ಡ ಸೈಜು ಸಿಗುತ್ತೆ, ಮೀಡಿಯಂ ಸೈಜು ಸಿಗುತ್ತೆ, ಚಿಕ್ಕ ಸೈಜು ಸಿಗುತ್ತೆ. ಚಿಕ್ಕದು ಎಷ್ಟಾಗುತ್ತೆ?
616 ರುಪೀಸ್ ಆಗುತ್ತೆ, 616 ರೂಪಾಯಿ ಆಗುತ್ತೆ. ಇದ್ರಲ್ಲಿ ಒಟ್ಟು ನಾಲ್ಕೈದು ಸೈಜ್ ಇದೆ ನೋಡಿ ಒಟ್ಟು.
ಹ್ಞೂ,
ಇದು ದೊಡ್ಡ ಸೈಜ್ ಅಲ್ಲ ಇದಕ್ಕಿನ್ನ?
ದೊಡ್ಡ ಸೈಜ್
ಓಕೆ.
ಮ್ಯಾಮ್. ಇದು ಸ್ಟೀಲ್ದು, ಇದು steam plate.
ಹಾಂ, Steel plate. Okay
Steam ಬೇಕಾದರೆ ಕಡುಬು ಆ ಥರನೂ ಮಾಡ್ಕೋಬೋದು, ಇಡ್ಲಿನೂ ಮಾಡ್ಕೋಬೋದು.
ಓಕೆ.
ಇದು 15 ಆಗುತ್ತೆ ಇಡ್ಲಿ, 15.
15 ಇಡ್ಲಿ ಆಗುತ್ತೆ. ಹಾಂ, ಕಡಾಯಿ ಥರನೂ ಯೂಸ್ ಮಾಡ್ಕೊಳ್ಬೋದು ಇದನ್ನು ಅಲ್ಲ?
ಹ್ಞೂ,
ಇವಾಗ ಒಟ್ಟು ಇದೊಂದು ಸೈಜ್ ಇದೆಯಲ್ಲ?
ಇದು ಚಿಕ್ಕ ಸೈಜು, ಮೀಡಿಯಮ್ ಸೈಜು, ಬಿಗ್ ಸೈಜು ಎಲ್ಲ ಸಿಕ್ಕುತ್ತೆ.
ಹಾಂ, ಎಲ್ಲ ಸೈಜ್. ಇದು ಪ್ರೀಮಿಯಂ ಬ್ರ್ಯಾಂಡ್ ಇದು. ಇದು 1820 ಇದೆ ಆಫ್ಟರ್ ಡಿಸ್ಕೌಂಟ್ ರೇಟು. ಎಲ್ಲ ಇಡ್ಲಿ ಪಾರ್ಟ್ಸ್ ನೋಡಿ, ಎಷ್ಟು ವೆರೈಟಿ ಇಡ್ಲಿ ಪಾರ್ಟ್ಸ್ ಇದೆ ಅಲ್ಲೆಲ್ಲ ನೋಡಿ. ಇದ್ಯಾವ್ದು? ಇದು ತುಂಬಾ ಚೆನ್ನಾಗಿದೆ, ಇದು ತೋರಿಸಿದು.
Coconut brand ma'am,
ಹಾಂ, ಇದು ನೋಡಿ ಎಷ್ಟು ಚೆನ್ನಾಗಿದೆ, ಲಿಡ್ ಅಂತೂ ತುಂಬಾ ಚೆನ್ನಾಗಿದೆ ಇದು. ಇದು ಕೋಕೋನಟ್ ಬ್ರ್ಯಾಂಡಾ?
coconut brand. Mini ಇಡ್ಲಿನೂ ಮಾಡ್ಕೋಬೋದು, ನಾರ್ಮಲ್ ಇಡ್ಲಿನೂ ಮಾಡ್ಕೋಬೋದು
ಮಿನಿ ಇಡ್ಲಿ. ಇದು ರೇಟು 1581 ಇದೆ ಆಫ್ಟರ್ ಡಿಸ್ಕೌಂಟ್. ಇಡ್ಲಿ ಪಾರ್ಟ್ಸಲ್ಲಂತೂ ಒಂದು 20-25 ವೆರೈಟಿ ಇದೆ ಇವ್ರ ಹತ್ರ. ಇದೇನಿದು ದೊಡ್ಡದು?
ಮ್ಯಾಮ್. ಅದನ್ನು ಮಿನಿ ಇಡ್ಲಿ, ನಾರ್ಮಲ್ ಇಡ್ಲಿ ಮಾಡ್ಕೋಬೋದು.
ಮಿನಿ ಇಡ್ಲಿನಾ? ತೆಗೀರಿ ನೋಡೋಣ. JVL brand.
JVL brand.
ಹಾಂ, ನೋಡಿ ಎಷ್ಟು ಚೆನ್ನಾಗಿದೆ ಇದು. ಮಿನಿ ಇಡ್ಲಿ ಪಾಟಲ್ಲ ತುಂಬಾ ಚೆನ್ನಾಗಿದೆ.
ಮಿನಿ ಇಡ್ಲಿ, ನಾರ್ಮಲ್ ಇಡ್ಲಿನೂ ಮಾಡ್ಕೊ.
ಹಾಂ, ಎರಡೂ ಮಾಡ್ಕೊಳ್ಬೋದಾ? ಎರಡು ಪ್ಲೇಟು ಕೊಟ್ಟಿದ್ದೀರಾ? ಹಾಂ, ತುಂಬ ಚೆನ್ನಾಗಿದೆ. ಡೋಕ್ಲಾ ಮಾಡ್ಕೊಳ್ಬೋದಲ್ಲ?
ಹ್ಞೂ,
ಓಕೆ. ಎಷ್ಟು ಪ್ಲೇಟ್ ಕೊಟ್ಟಿದ್ದೀರಾ ಈ ಥರ?
ಈ ಥರ ಫುಲ್ಲು ಸೆಟ್ಗೆ.
ಎಷ್ಟು ಪೀಸ್ ಇದೆ ಒಟ್ಟು? ಮೂರು, ಒಟ್ಟು 15 ಪ್ಲೇಟ್ ಕೊಟ್ಟಿದ್ದೀರಾ. ಹಾಂ, ಓಕೆ, ತುಂಬ ಚೆನ್ನಾಗಿದೆ.
ಹ್ಞೂ,
ಇದ್ರ ರೇಟು 3256 ಇದೆ ರೇಟ್ ಇದ್ರದ್ದು. ಒಂದೇ ಸೈಜಾ ಇನ್ನೂ ದೊಡ್ಡ ಸೈಜ್ ಸಿಗುತ್ತಾ?
ಅಷ್ಟೇ ಮ್ಯಾಮ್. ಇದರಲ್ಲಿ ಸೈಜ್ ಒಂದೇ ಸೈಜ್.
ಸೇಮ್ ಸೈಜಾ? ಒಂದೇ ಸೈಜ್ ಇದೆ.
ಹ್ಞೂ, ಸೇಮ್ ಸೈಜ್.
ಹಾಂ, 15 ಪ್ಲೇಟ್ಸ್ ಇರುವಂಥ ಇಡ್ಲಿ ಪಾಟು ತುಂಬಾ ಚೆನ್ನಾಗಿದೆ ಅದು. ನೋಡಿ, ಇದೆಲ್ಲ ಇಡ್ಲಿ ಪಾಟ್ಸ್ ಇನ್ನೂ ಈ ಕಡೆ ಕೂಡ ಇಟ್ಟಿದ್ದಾರೆ. ಎಷ್ಟು ವೆರೈಟಿ ಇಟ್ಟಿದ್ದಾರೆ ನೋಡಿ, ತುಂಬಾನೇ ವೆರೈಟೀಸ್ ಇದೆ. ಇದು ಕೂಡ ಇಡ್ಲಿ ಸ್ಟ್ಯಾಂಡ್, ಇದು ಹಳೆ ಕಾಲದ ತಟ್ಟೆ ಇಡ್ಲಿ ಸ್ಟ್ಯಾಂಡು.
ತಟ್ಟೆ ಇಡ್ಲಿ.
ನಮ್ಮ ಕುಕ್ಕರ್ಗೆ ಇದನ್ನ ಇಟ್ಕೊಳ್ಬೋದಲ್ಲ ತಗೊಂಡೋಗಿ.
ಹಾಂ, ಇಟ್ಕೋಬೋದು ಮ್ಯಾಮ್.
ಇವಾಗ ನಮ್ಮ ಹತ್ರ ಕುಕ್ಕರ್ ಇರುತ್ತೆ, ಇಡ್ಲಿ ತಟ್ಟೆಗಳಿರಲ್ಲ, ಅದಕ್ಕೆ ಇದನ್ನೆಲ್ಲ ಇಟ್ಕೊಳ್ಬೋದು. ತುಂಬಾನೇ ಚೆನ್ನಾಗಿದೆ ನೋಡಿ, ಎಷ್ಟು ಸೈಜ್ ಇದೆ ಇದರಲ್ಲಿ. 3-4 ಸ್ಟೆಪ್ ಇರೋದಿದೆ, 3 ಸ್ಟೆಪ್ ಇರೋದಿದೆ. ಯಾವ ಬ್ರ್ಯಾಂಡ್ ಇವೆಲ್ಲ?
ಮ್ಯಾಮ್, ಇದು ಫಾನ್ brand ma'am.
Fan brand. Okay. ಹಾಂ, ಆರಿಝೋನು.
ಇದು ಹರಿಜನ್ ಬ್ರ್ಯಾಂಡ್.
ಓಕೆ, JVL ಕೂಡ ಸಿಗುತ್ತಾ?
JVL ಇಲ್ಲ ಮ್ಯಾಮ್ ಇಲ್ಲಿ.
ಇಲ್ಲ. ಓಕೆ, ನೋಡಿ ಇದೆಲ್ಲ ತಟ್ಟೆ ಇಡ್ಲಿ ಸ್ಟ್ಯಾಂಡ್ ತುಂಬಾನೇ ಚೆನ್ನಾಗಿದೆ. ಏನು ಪ್ರೈಸ್ ಆಗುತ್ತೆ ಇದು?
ಮ್ಯಾಮ್, ಇದಾಗುತ್ತೆ 800 800.
ಹಾಂ, 800 ರೂಪಾಯಿ ಆಗುತ್ತೆ ಇದು.
ಹ್ಞೂ,
ಓಕೆ, ಎಲ್ಲ ಒಂದೇ ರೇಟಲ್ಲ? 800 ರೂಪಾಯಿನೇ ಎಲ್ಲಾನು.
ಹಾಂ,
ಓಕೆ, ಇದು ಒಂದೇ ಸಿಂಗಲ್ ಪ್ಲೇಟ್ ತೊಗೊಂಡ್ರೆ ತಟ್ಟೆ ಇಡ್ಲಿದು ಸೆಟ್ಟಾ?
ಇಲ್ಲ ಮ್ಯಾಮ್, ಅದು ಸಿಂಗಲ್ ಬರಲ್ಲ, ಸೆಟ್ ಬರುತ್ತೆ.
ಸೆಟ್ ಬರೋದಾ? ಓಕೆ. ಹಾಂ, ಇದೆಲ್ಲ ಎಷ್ಟಾಗುತ್ತೆ? ಇದು 1829 ರೂಪಾಯಿ ಆಗುತ್ತೆ ಇದು. ಒಟ್ಟು 3 ಸ್ಟೆಪ್ದು.
ಮೂರು ಸ್ಟೆಪ್ ಅಂದರೆ 6, 4, 5, ಅದ್ರ ಮೇಲೆ ಡಿಸ್ಕೌಂಟ್ ಇರುತ್ತೆ.
ಇದ್ರಲ್ಲಿ 6 ಸ್ಟೆಪ್ ಸಿಗಲ್ವಾ? 6, 4, 5, 6. ಹಾಂ, ಓಕೆ. ಹಾಂ, ಇದು ತಟ್ಟೆ ಇಡ್ಲಿದ್ದು, ಇದು ತುಂಬಾ ಚೆನ್ನಾಗಿದೆ ಇದು. ಓಕೆ, ಇದು ನೋಡಿ ಡಿಸೈನ್ ತುಂಬಾ ಚೆನ್ನಾಗಿದೆ. ಇದು ಕೂಡ ಟ್ರಯಾಂಗಲ್ ಶೇಪಲ್ಲಿದೆ ಇಡ್ಲಿ ಇದು ಪ್ಲೇಟ್ಸು. ಇದ್ರ ರೇಟು 637 ರುಪೀಸ್ ಆಗುತ್ತೆ. 4 ಇದೆ ಒಟ್ಟು. ಡೀಪ್ ಇಡ್ಲಿ ಕೂಡ ಸಿಗುತ್ತೆ.
ಇದೆಲ್ಲ ಡೀಪ್ ಇಡ್ಲಿ ಪಾಟ್ಸ್ ಇದು.
ಮಿನಿ.
ಇಡ್ಲಿ ಸ್ಟ್ಯಾಂಡ್ ಇದು. ನೋಡಿ ಎಷ್ಟಿದೆ, 6 4 ಪ್ಲೇಟ್ಸ್ ಇದೆ ಇದು. ಇದು ರೇಟು 730 ರುಪೀಸ್ ಇದೆ.
5.
ಇಡ್ಲಿ ತಟ್ಟೆ ಇಡ್ಲಿ ಸ್ಟ್ಯಾಂಡ್ ಅಂತೂ ಅದೆಷ್ಟು ವೆರೈಟಿ ಇದೆ ನೀವೇ ನೋಡಿ, ಎಷ್ಟು ವೆರೈಟಿ ಇದೆ ನೋಡಿ. ಒಂದು 25ರಿಂದ 30 ವೆರೈಟಿ ಇದೆ ಅನ್ಸುತ್ತೆ. ಡಿಸೈನ್ಸ್ ಇರ್ಬೋದು, ಕಂಪ್ನಿ ಬ್ರ್ಯಾಂಡ್, ಎಲ್ಲ ಬ್ರ್ಯಾಂಡು ಇಟ್ಟಿದ್ದಾರೆ ಇವರಂತೂ. ಇದೆಲ್ಲ ತಡ್ಕ ಪ್ಯಾನಾ? ಓಕೆ.
ಹಾಂ ಮ್ಯಾಮ್, ಒಗ್ಗರಣೆ ಹಾಕೊಳ್ಳೋಕ್ಕೆ. ಇದು ಬ್ರಾಸ್ ಮ್ಯಾಮ್, ಬ್ರಾಸ್, ಪ್ಯೂರ್ ಬ್ರಾಸ್ ಮ್ಯಾಮ್.
ಇದೇನಿದು ಬ್ರಾಸ್ದಾ? ಹಾಂ, ತುಂಬ ಚೆನ್ನಾಗಿದೆ. ಪ್ಯೂರ್ ಬ್ರಾಸ ಇದು. ಕೊಟ್ಟು ಇದು ಮಾಡಿದ್ದಾರೆ, ಕಲೆ ಹಾಕಿದ್ದಾರೆ.
ಕಲೆ ಹಾಕ್ಯಾವ ಮ್ಯಾಮ್.
ಹಾಂ, ಎಷ್ಟಿದು ರೇಟು? 1050 ರೂಪಾಯಿ ಇದೆ. ಇದ್ರಲ್ಲಿ ದೊಡ್ಡ ಸೈಜ್ ಕೂಡ ಸಿಗುತ್ತೆ, ಚಿಕ್ಕ ಸೈಜ್ ಕೂಡ ಸಿಗುತ್ತೆ, ಮೀಡಿಯಂ ಸೈಜ್ ಕೂಡ ಸಿಗುತ್ತೆ.
ಚಿಕ್ಕ ಸೈಜು ಸಿಕ್ಕುತ್ತೆ. ಸಿಗುತ್ತೆ.
ಇದೇ ಬ್ರ್ಯಾಂಡ್ ಇದು ತುಂಬ ಹೆವಿ ಇದೆಲ್ಲ.
ಹಾಂ ಮ್ಯಾಮ್.
ಇದು 531 ಇದೆ ರೇಟು. ತುಂಬ ಹೆವಿ ಇದೆ ನೋಡಿ. ಹ್ಯಾಂಡ್ಲ್ ಅಂತೂ ಸಿಲಿಕಾನ್ ಹ್ಯಾಂಡ್ಲ್ ಕೊಟ್ಟಿದ್ದಾರೆ, ತುಂಬ ಹೆವಿ ಇದೆ. ಒಂದು ಚೂರು ಬಿಸಿ ಆಗೋದಿಲ್ಲ. ಇಟ್ಕೊಳ್ಳೋದಕ್ಕೆ ಕೂಡ ಸ್ಟವ್ ಮೇಲೆ ತುಂಬಾನೇ ಸುಲಭ. ಇಲ್ಲಿ ಗ್ರಿಪ್ಪರ್ ಇರೋದ್ರಿಂದ ಆರಾಮಾಗಿ ಇದನ್ನ ಹಾಕ್ಬಿಟ್ಟು ಒಗ್ಗರಣೆ ಮಾಡ್ಕೊಳ್ಬೋದು. ತುಂಬಾನೇ ಚೆನ್ನಾಗಿದೆ. ಇದು ರೇಟು 531 ಇದೆ. ಒಂದೇ ಸೈಜಾ ಇದರಲ್ಲಿ?
ಹಾಂ ಮ್ಯಾಮ್, ಇದರಲ್ಲಿ ಮಾತ್ರ ಒಂದೇ ಸೈಜ್
ಇದ್ರಲ್ಲಿ ನೋಡಿ ಮೌತ್ ಕೂಡ ಕೊಟ್ಟಿರೋದ್ರಿಂದ ನಿಮಗೆ ಎಣ್ಣೆನ ಪಾತ್ರೆಗೆ ಹಿಂಗೆ ಬಗ್ಗಿಸಿದಾಗ ಒಂದು ಚೂರು ಆ ಕಡೆ ಈ ಕಡೆ ಚೆಲ್ಲೋದಿಲ್ಲ. ಆರಾಮಾಗಿ ಇದರಲ್ಲಿ ಎಣ್ಣೆನ ಹಾಕೊಂಡು ಪೋರ್ ಮಾಡ್ಕೊಳ್ಬೋದು ನಾವು ಪಾತ್ರೆಗೆ ಒಗ್ಗರಣೆ ಮಾಡ್ಕೊಂಡಾಗ. ತುಂಬಾನೇ ಚೆನ್ನಾಗಿದೆ. ಇದ್ಯಾವುದಿದು ಬ್ರ್ಯಾಂಡು?
ಮ್ಯಾಮ್. ಇದು Prabha brand ma'am.
Prabha brand. Okay, ಏನು ಪ್ರೈಸ್ ಆಗುತ್ತೆ?
ಮ್ಯಾಮ್, ಇದಾಗುತ್ತೆ 451 ಆಗುತ್ತೆ.
451 ರುಪೀಸ್ ಆಗುತ್ತೆ. ಇದ್ರ ಸೈಜಸ್ ಇದೆಯಾ?
ಇದರಲ್ಲಿ ಸೈಜು ವೆರೈಟಿ ಐತೆ, ಚಿಕ್ಕದಿಂದ ದೊಡ್ಡದಾಕೈತೆ.
ಸಿಗುತ್ತಾ? ಓಕೆ. ಇದು ಪ್ರಭಾನಾ?
ಹ್ಞೂ, ಸೇಮ್.
ಓಕೆ. ಏನು ರೇಟ್ ಇದು ನೋಡ್ತೀನಿ ತಾಳಿ. 595 ರುಪೀಸ್ ಇದೆ ರೇಟು ತಡ್ಕ ಪ್ಯಾನ್.
ಹ್ಞೂ,
ಇದೆಲ್ಲ ಬೇರೆ ಚಿಕ್ಕ ಚಿಕ್ಕ ಸೈಜ್ ಕೂಡ ಸಿಗುತ್ತೆ, ದೊಡ್ಡದು ಕೂಡ ಸಿಗುತ್ತೆ.
ಚಿಕ್ಕ ಸೈಜ್.
ಓಕೆ, ಎಷ್ಟು ಸೈಜ್ ಇದೆ ನೋಡಿ ಇಲ್ಲೆಲ್ಲ ಮೇಲೆಲ್ಲ ತುಂಬಾ ಸೈಜ್ ಸಿಗುತ್ತೆ. ಇದು ಬ್ಲ್ಯಾಕ್ ಮೆಟಲ್ ಕೂಡ ಸಿಗುತ್ತೆ.
ಕಬ್ಣದು Black material.
Black metal rate 310 rupees ಇದೆ. ಇದ್ರಲ್ಲಿ ಕೂಡ ಚಿಕ್ಕ ಸೈಜು ಇದೆ, ದೊಡ್ಡ ಸೈಜು ಇದೆ. ಇದರಲ್ಲಿ ಬಾಣ್ಲಿ ಥರ ಕೂಡ ಇದನ್ನು ಉಪಯೋಗಿಸ್ಕೊಳ್ಬೋದು. ತುಂಬಾನೇ ಚೆನ್ನಾಗಿದೆ. ಇದು ಹ್ಯಾಂಡಲ್ ಕೂಡ ಬೇರೆ ಬೇರೆ ಥರ ಇದೆ ನೋಡಿ. ಇದು ಕೂಡ ಹ್ಯಾಂಡಲ್ ಬೇರೆ ಥರ ಇದೆ. ಇದು ಗ್ರಿಪ್ಪರ್ ಕೂಡ ಕೊಟ್ಟಿದ್ದಾರೆ ನೋಡಿ. ಇದು ಸ್ಟವ್ ಮೇಲೆ ಇಟ್ಟಾಗ ಬಿದೋಗ್ಬಾರ್ದು ಅಂತ ಗ್ರಿಪ್ಪರ್ ಕೂಡ ಕೊಟ್ಟಿದ್ದಾರೆ. ಇದರ ರೇಟು 488 ಇದೆ ರೇಟ್. ಇದೆಲ್ಲ ಸರ್ವಿಂಗ್ ಬೌಲ್ಸಾ?
ಹಾಂ, ಸರ್ವಿಂಗ್ ಬಾಕ್ಸ್.
ಆವಾಗಲೇ ನೋಡಿದ್ದೆಲ್ಲ ಬೇರೆ ಥರ ಆಯಿತು ಡಿಸೈನ್ಸು. ನೋಡಿ, ಇದೆಲ್ಲ ಲೇಸರ್ ಪ್ರಿಂಟಿಂಗ್ ಇರುವಂಥ ಸರ್ವಿಂಗ್ ಬೌಲು ತುಂಬಾನೇ ಚೆನ್ನಾಗಿದೆ. ಇದೆಲ್ಲ ಮ್ಯಾಟ್ ಫಿನಿಶಿಂಗ್ ಇದೆ. ವಾಷಿಂಗ್ ಎಲ್ಲ ಸುಲಭ ಆಗಲಿ ಅಂತ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿದೆ. ಲುಕ್ ವೈಸ್ ಅಂತೂ ಅಲ್ಟಿಮೇಟ್ ಇದು. ಡೈನಿಂಗ್ ಟೇಬಲ್ಗೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಗ್ಲಾಸ್ ಲಿಡ್ ಕೊಟ್ಟಿದ್ದಾರೆ. ಲಿಡ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬಾನೇ ಚೆನ್ನಾಗಿದೆ. ಹ್ಯಾಮರ್ ಡಿಸೈನ್ ಇರುವಂಥ ಹಾಟ್ ಕೇಸ್ ಅಲ್ಲ ಇದು. ಏನು ಪ್ರೈಸ್ ಆಗುತ್ತೆ ಇದು?
ಹೌದು ಮ್ಯಾಮ್.
ಇದು ಚಿಕ್ಕದು ಹಾಟ್ ಕೇಸ್ ಇದು.
900.
956 ಇದೆ ರೇಟು. ಓಕೆ,
ಇದರಲ್ಲಿ ಮೀಡಿಯಮ್ ಸೈಜು, ದೊಡ್ಡ ಸೈಜು.
ಮೀಡಿಯಂ ಸೈಜ್, ದೊಡ್ಡ ಸೈಜ್ ಎಲ್ಲ ಸಿಗುತ್ತೆ. ಓಕೆ. ಎಷ್ಟು ಅವರ್ ಹಾಟ್ ಇರುತ್ತೆ ಇದರಲ್ಲಿ? ಇದರಲ್ಲೂ 4 hours ಇರುತ್ತೆ.
4 hours, 5 hours.
ಓಕೆ, ಯಾವ ಬ್ರ್ಯಾಂಡ್ ಇದು? ಅರಿಸ್ಟೋ.
Aristo brand.
ಹಾಂ, ಡಿಸೈನ್ ಅಂತೂ ಅಲ್ಟಿಮೇಟ್ ಇದಲ್ಲ.
ಇದೆಲ್ಲ ಟಿಫನ್ ಬಾಕ್ಸಸ್.
ಟಿಫನ್, ಹಾಂ ಮ್ಯಾಮ್, ಅರಿಜಿನ್ ಬ್ರ್ಯಾಂಡ್ದು.
ಹಾರಿಜನ್ ಬ್ರ್ಯಾಂಡ್.
2 ಟ್ಯಾಪ್ಸು, 3 ಟ್ಯಾಪ್ಸು, ಆ ಥರ ಎಷ್ಟು ಸ್ಟೆಪ್ ಬೇಕಂದ್ರೂ ಸಿಗುತ್ತೆ.
ಸಿಗತ್ತೆ.
ಇದರಲ್ಲಿ ಚಿಕ್ಕದು ದೊಡ್ಡದೂ ಸಿಗುತ್ತೆ.
ಇದು ತುಂಬ ಹೆವಿ ಕೂಡ ಇದೆ, ಸ್ಟೀಲ್ ಚೆನ್ನಾಗಿದೆ ಇದು. ಇದ್ರ ರೇಟು 452 ಇದೆ ರೇಟು. 3 ಸ್ಟೆಪ್ದು ರೇಟು 452 ಇದೆ. ಇದು 4 ಸ್ಟೆಪ್ಸು ರೇಟು 664 ಇದೆ. 2 ಸ್ಟೆಪ್ಸ್ ಎಷ್ಟಾಗುತ್ತೆ ನೋಡೋಣ ತಾಳಿ. ಇದು 352 ರುಪೀಸ್ ಇದೆ. 2 ಸ್ಟೆಪ್ದು 332 ರುಪೀಸ್ ಇದೆ. ಇದರಲ್ಲಿ ಸಿಂಗಲ್ ಸಿಗುತ್ತಾ?
ಇದರಲ್ಲಿ ಸಿಂಗಲ್ನು ಸಿಗುತ್ತೆ.
ಓಕೆ. ಹಾಂ, ಇದ್ರಲ್ಲಿ ಅಗಲ ಇರೋದು ಕೂಡ ಸಿಗುತ್ತೆ, ಹೈಟ್ ಇರೋದು ಕೂಡ ಸಿಗುತ್ತೆ, ತುಂಬ ಬ್ರಾಡ್ ಆಗಿರೋದು ಕೂಡ ಸಿಗುತ್ತೆ. ಒಟ್ಟು 4-5 ವೆರೈಟಿ ಇದೆ ಇದರಲ್ಲಿ ಬಾಕ್ಸಸ್ಸಲ್ಲಿ. ತುಂಬ ಚೆನ್ನಾಗಿದೆ ನೋಡಿ. ಇದು ನೋಡಿ ಕ್ಯೂಟ್ ಆಗಿದೆ. ಇದು ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಕ್ಯಾರಿಯರ್ಗೆ ತುಂಬಾ ಚೆನ್ನಾಗಿರುತ್ತೆ. ರೇಟು 330 ರುಪೀಸ್ ಇದೆ. ಚೆನ್ನಾಗಿದೆ ಇದು. ಬ್ರಾಡ್ ಆಗಿರೋದು ತುಂಬಾ ಚೆನ್ನಾಗಿದೆ. ಆಫೀಸ್ ಕೂಡ ತೊಗೊಂಡೋಗ್ಬೋದು. ರೇಟು 552 ಇದೆ ರೇಟು. ಇದು ಕೂಡ 3 ಸ್ಟೆಪ್ಸ್ ಇರುವಂಥ ಟಿಫನ್ ಬಾಕ್ಸಸ್ ತುಂಬ ಚೆನ್ನಾಗಿದೆ. ಇದೆಲ್ಲ ಟ್ರಾವೆಲಿಂಗ್ ಟಿಫನ್ ಬಾಕ್ಸಸ್ ತುಂಬಾ ಚೆನ್ನಾಗಿದೆ. ತುಂಬ ಹೈಟ್ ಇದೆ, 4 ಇದೆ ಒಟ್ಟು. 1 2 3 4 5 ಸ್ಟೆಪ್ ಇದೆ ಒಟ್ಟು. ಇಟ್ಕೊಳ್ಳೋದು ಕೂಡ ಹ್ಯಾಂಡ್ಲ್ ಕೊಟ್ಟಿದ್ದಾರೆ. ರೇಟ್ ಇದು 1620 ಇದೆ. ಟ್ರಾವೆಲಿಂಗ್ ಟಿಫನ್ 10,000ಕ್ಕೆ ಪರ್ಚೇಸ್ ಮಾಡಿದ್ರೆ, ಅಂದರೆ ಯಾವ್ದಾದ್ರು 10,000 ಪರ್ಚೇಸ್ ಮಾಡಿದ್ರೆ ಎಕ್ಸ್ಟ್ರಾ 5% ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ. ಇದೆಲ್ಲ ನೋಡಿ ಟ್ರಾವೆಲಿಂಗ್ ಕಿಟ್, ಇದು ತುಂಬಾನೇ ಚೆನ್ನಾಗಿದೆ. ಟ್ರಾವೆಲಿಂಗ್ ಟಿಫನ್ ಬಾಕ್ಸಸ್ ಇವೆಲ್ಲ ತುಂಬಾನೇ ಚೆನ್ನಾಗಿ. ಎಷ್ಟು ವೆರೈಟಿ ಇದೆ ನೋಡಿ, ಎಷ್ಟು ವೆರೈಟಿ ಟಿಫನ್ ಬಾಕ್ಸಸ್ ಇದೆ ನೋಡಿ. ಇದೆಲ್ಲ ಬ್ರಾಡ್ ಇದೆ, ಇದೆಲ್ಲ ಸ್ಟೆಪ್ಸ್ ಇರುವಂಥದ್ದು, ಇದೆಲ್ಲ ತುಂಬಾ ಬ್ರಾಡ್ ಇರುವಂಥದ್ದು, ತುಂಬಾ ಅಗಲ ನೋಡಿ ಎಷ್ಟು ಚೆನ್ನಾಗಿದೆ. ಚಪಾತಿ ಹಾಕೊಂಡು ಹೋಗೋದಕ್ಕೆ, ರೈಸ್ ಹಾಕೋದಕ್ಕೆ, ಸಾಂಬಾರ್ ಹಾಕೋದಕ್ಕೆ ತುಂಬಾನೇ ಚೆನ್ನಾಗಿದೆ. ಇದನ್ನ ಸ್ಮಾಲ್ ಕ್ಯಾಂಟೀನ್ ಅವ್ರು ಕೂಡ ಉಪಯೋಗಿಸ್ಕೊಳ್ಬೋದು, ತುಂಬಾನೇ ಚೆನ್ನಾಗಿರುತ್ತಲ್ಲ.
ಹಾಂ, ಓಕೆ, ತಗೊಂಡು ಹೋಗ್ತಾರೆ.
ಕ್ಯಾಟ್ರಿಂಗ್ ಅವರು ತೊಗೊಂಡು ಹೋಗ್ತಾರೆ ಅನ್ಸುತ್ತೆ ನಿಮ್ಮ ಹತ್ರ ಇದನ್ನ. ಓಕೆ ನೋಡಿ, ಅಲ್ಲಿವರೆಗೂ ಇದೆ ಟಿಫನ್ ಬಾಕ್ಸಸ್. ಇಷ್ಟು ಒಂದು ಸಿಂಗಲ್ ಸ್ಟೆಪ್ ಇಂದ ಒಂದು 6 ಸ್ಟೆಪ್ ವರೆಗೂ ಸಿಗುತ್ತೆ. ಇದು ನೋಡಿ 6 ಸ್ಟೆಪ್ಸ್ ಇದೆ ಒಟ್ಟು. ಇದು 13 × 5 ಸೆಂಟಿಮೀಟರ್ ಇದು. ಓಕೆ.